ಅದಕ್ಕ ಮಾತ್ ಬರುವಂತ ಮಾತನ್ನ ಹೆಂಗ್ ಹೇಳ್ತಾರ?
ಆಹಾ, ಹೆಂಗ ಹೇಳ್ತಾರಪ್ಪ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹೌದು,
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವು ಸಾಗರವೆಲ್ಲ ನಿಮ್ಮ ದಾನ.
ನಿಮ್ಮ ದಾನ
ನಿಮ್ಮ ಅನ್ನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿಗೆ ಏನಂಬ ಹೇಳಿದ ರಾಮಣ ಅಂದಾರ.
ಅಂದರೆ ಬಿಡಿ.
ಮಾಸ್ತರ್, ಜಗತ್ತಿನಾಗ ಉಣ್ಣುವಂತ ಅನ್ನ ಅಪ್ಪಂದೈತಿ.
ಹೌದು, ಅಪ್ಪ ಅನ್ನೈತಿ.
ಇವ್ರು ಏನ್ ಮಾಡ್ಲಾಕ್ತಾರೋ?
ಏನ್ ಮಾಡತ್ತಾರಪ್ಪ?
ಅಪ್ಪನ ಅನ್ನ ಉಂಡು ಅವಾಗ ಹೆಚ್ಚು ಮಾಡ್ಲಾಕ್ತಾರ.
ಅವ್ವಾಣ ದೊಡ್ಡಕ್ಕಿ, ಅವ್ವಾಣ ಹೆಚ್ಚಿನಕ್ಕಿ ಅಂತ ಬಂದಾರ ನೋಡವ್ರು.
ಹಾಲು ಕುಡಿಸ್ಯಾಳು, ಜೋಪಾನ ಮಾಡ್ಯಾಳು, ದೊಡ್ಡವನು ಮಾಡ್ಯಾಳು.
ಹಾ ಹಾ, ಹೌದು.
ನಮ್ಮವನ ಹಾಲು ಕುಡ್ದ ಮಗನ ನೀ ಯಾಕೆ ಜಿಗಡಾಡ್ತಿ ಮಗನ ಅಂತ ಮಾಸ್ತರ್ ಹೇಳ್ತಾರ.
ಹೌದ್ರಲ್ಲ?
ಸರಿ ಮಾಸ್ತರ, ಹಾಲ ಅವ್ವನು ಅಂತಕ್ಕಂಥ ಮಾತು ಮಾತಾಡ್ತಿ.
ಹಾಲು ಅವ್ವಾನು ಅತ್ತ ಹೇಳ್ತಿ.
ನಿನ್ನೊಂದು ಮಾತು ನಾ ಕೇಳ್ತನು, ಹಾಲು ನಿನ್ನುವ ಆದ್ರ ಹನ್ನೆರಡು ವರ್ಷ ನಿನ್ನ ತವರು ಮನೆಯಾಗಿದ್ದಿ, ಅಲ್ಲಿ ಹಾಲು ಬರ್ಬೇಕಾಗಿತ್ಲ.
ಏ ಕೇಳಾರಿ, ನಿನ್ನುವ ಎದ್ರ ಎದ್ದೆ ಅಲ್ಲೇ ಬಸರಾಗಬೇಕಿತ್ತಲ್ಲ.
ಅಲ್ಲೇ ಮೊಸರಾಗಬೇಕಿತ್ತಲ್ಲ.
ಮತ್ತ ನಮ್ಮ ಅಪ್ಪನ ಮನೆಗೆ ಬಂದಿಂದ ಹಾಲು ಬಂದಾವ?
ಹಾ ಹಾ, ಹೌದು.
ಏನ್ ನಿನ್ನ ತವರು ಮನೆಯಾಗಿದ್ದಾಗ ಹಾಲು ಬಂದಾವ?
ಕುಯ್ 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 ಆಗಾನ ಹಾಲು ಬಂದಾವ.
ನಮ್ಮ ಅಪ್ಪನ ಮನೆಗೆ ಬರಾಣ
ಏನ್ ಕುಯ್ ಕುಯ್
ಮಕ್ಕಳಗು ಮಂತ್ರ ಕೊಡ್ಲಿ ಒಂದೆರಡು.
ಸಾಕಾಗಿ ಹೋಗು ಮರ. ಅಲ್ಲ, ಹಾಲ ನಮ್ಮ ಅಪ್ಪನಿಂದ ಬಂದಾವ ಮಾಸ್ತರ್, ಹಾಲ ನಿನ್ನೂ ಅಲ್ಲ ಅಲ್ಲವು.
ಆಹಾ, ನನ್ನಿಂದ ನಿನಗ ಹಾಲು ಬಂದಾವ ಅಲ್ಲ.
ನೋಡು, ಜಿಗದಾಡಿ ಸಡ್ಡು ಹೊಡಿಲಾಕಿದ್ದಾರ ನೋಡಿ ಹೆಣ್ಮಕ್ಳು.
ಸಡ್ ಹೊಡ್ಯಾಕತ್ತಾಳ ನೋಡ್ರಿ ಆಕಿ,
ಯಾಕ್ರಿ ಹಿರಿಯರ ಸಡ್ಡು ಹೊಡೆದ್ರ ಹೆಣ್ಮಕ್ಳು?
ಹೊಡ್ದಾಳ.
ಅಲ್ಲ, ಸಡ್ಡು ಹೊಡಿಯೋ ಧರ್ಮನಿಂದ ಅಲ್ಲ.
ಧರ್ಮ
ಯಾಕಂದ್ರೆ ಮುತ್ತೋದಿ ಹೆಣ್ಣು ಮಕ್ಕಳು ತಲೆ ಮೇಗಿನ ಸೆರಗ ತೆಳಗೆ ಬಿದ್ರ ಮಾನ ಅಪಮಾನ ಆಕೈತಿ.
ಮಾನ ಅಪಮಾನ ಐತಿ.
ಅಂತದ್ರಾಗ ಸ್ಟೇಜ್ ಮೇಲೆ ನಿಂತು ಸಡ್ಡು ಹೊಡಿತಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಧರ್ಮ ಹಾಳು ಮಾಡಬೇಡ ಮಾಸ್ತರ್.
ಸಡ್ ಹೊಡ್ಯಾಕತ್ತಿ, ಧರ್ಮ ಹಾಳಾಗ್ಬಾರ್ದು. ಎಬಡಿ ಹೆಂಗ್ಸ
ನೋಡ, ಇವತ್ತೊಂದ್ ದಿವ್ಸ ಹೊನವಾಡ ಗ್ರಾಮದಾಗ ಸಡ್ಡು ಬಡದ ಹೆಣ್ಣು ಹೆಚ್ಚಂದ ಹರಿಯಾಗ ಅದ್ರ ರೊಕ್ಕ ತಗೊಂಡ್ ನಿಮ್ಮ ಊರಿಗೆ ನೀವು ಹೊಕ್ಕಿ.
ಹ ಅಂದ ಹೊಕ್ಕಿ.
ಇಲ್ಲೇ ಊರೊಳಗಿನ ಹೆಣ್ಣು ಮಕ್ಕಳು ತಾಯಂದ್ರ ಕೂತು ನೋಡಾಕ್ತಾರಲ್ಲ ಎಷ್ಟೋ ಮಂದಿ.
ಹ ಯಾರ ಕತ್ತಲ್ದಾಗ ಕೂತಾರ ಅವಾಗಳು.
ಆ ಹೆಣ್ಣು ಮಕ್ಕಳು ಕೂತು ನೋಡಾಕ್ತಾರ.
ಹೌದ್, ನೀ ಸಡ್ ಬಡು ಕೂತ್ ನೋಡಾಕತ್ಯಾರ
ಮತ್ತೆ ಬೆಳ್ತಾನ ನಿನ್ನ ಬಡಿದು ನೋಡಿ ಹರಿಯಾಗ ಮನಿಗೆ ಹೋಗಿ ಮನ್ಯಾಗ ಅಪ್ಪ ಅವ್ಗಳ ಮುಂದೆ ಇವ್ರು ಬಡಿಯಾಕೈತಿರ ಅಂದ್ರೆ ಏನ್ ಮಾಡ್ತಿ?
ನೋಡಿ, ಧರ್ಮ ಹಾಳಾಕೈತಿ.
ಹಾ, ಅವ್ರು ಬಡದಾರತ್ತ ನೀವು ಬಡದ್ರಿ ಹೋಗಿ.
ಹ್ಮ್ ಗಾಂಡ್ಗಳ ಮುಂದ್ ನೀವು ಬಡದಿರಿವ ಹೋಗಿ ಹರಿಯಾಗೆದ್ದು.
ಹಾ, ಧರ್ಮ ಧರ್ಮ ಹಾಳಾಕೈತಿಲ್ಲ.
ಹ್ಮ್ ಏ ಧರ್ಮ ಹಾಳಾಕೈತಿ ಎಷ್ಟೋ ಮಂದಿ ಹೆಣ್ಣು ಮಕ್ಳು ಬಂದಿಲ್ಲ ಇವ್ರು ಸಡ್ ಬಡ್ಕೊಂಡು. ಅದ್ ಸುಮ್ಮ ಒಂದಿಟ್ಟು ಬಂದಾರ ಒಂದ್ ದಿವ್ಸ ಮಂದಿ.
ಹಾ
ಯಾಕಂದ್ರ ಇಟ್ಟ ಎಷ್ಟ್ ಮಂದಿ ನಮ್ ಗಂಡು ಮಕ್ಳು ಕುಡಿಯಾರಲ್ಲ, ಅಟ್ ಮಂದಿ ಹೆಣ್ಣು ಮಕ್ಳು ಬಂದಿಲ್ಲ.
ಹಾ ಬಂದಿಲ್ಲ.
ಇವ್ರು ಸಡ್ ಹೊಡೆದ್ ಧರ್ಮ ಹಾಳು ಮಾಡ್ತಾರ ಅಂತ ಹೇಳಿ
ಅದಕ್ಕ ಧರ್ಮ ಹಾಳ ಮಾಡುವಂತ ಸ್ಟ್ರಾಟಜಿ ಕಲಿಸ್ಬೇಡ ಮಾಸ್ತರ.
ಕಲಿಸ್ಬೇಡ.
ಇವತ್ತು ನಿನ್ನ ಹೆಣ್ಣು ಹೆಚ್ಚು ಮಾಡೋದಿದ್ರ
ನಿನ್ನ ತಿಂಡಿನ ಇದ್ರ
ಕೊಳ್ಳಾಗ ಗುಳದಾಳಿ ಕಟ್ಲಾರ್ದಂತ ದೇವತಿ ಗುಡಿ ಕಟ್ಟಿ ಪೂಜೆ ಆಗಿರ್ಬೇಕಂತ ನಾ ಕೇಳಿ ನಿನ್ನ.
ಹೇಳಿದಿವ್ರಲ್ಯ.
ಏನ್ ಹೇಳಿದೆ ಮಾಸ್ತರ್?
ಅದಕ್ಕೆ ಹೇಳ್ತಾರ ಸುಳವ ಅಲ್ವ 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 ಅದ್ರತಾನ ಅಪ್ಪ ಹೊಡ್ದಪ್ಪ.
ಹೇಳ್ತಾರ ನೋಡ, ಮೀಸಿ ಗಡ್ಡನು ಬೋಳಿಸಿ ಎಲ್ಲರೂ ಗುಡ್ದಾಗ ಕೊತ್ತಳು ಹೇಳಕೊಳ್ಳೋದು ಎಲ್ಲವತ್ತ ಬಂದಾರ
ಹ್ಮ್
ಏಯ್ ಎಲ್ಲವನ್ನು ಗುಡ್ದಾಗ ಎಲ್ಲವೂ ಮೀಸಿ ಗಡ್ಡ ಬೋಳ್ಸ್ಯಾಳ ಅಂದ್ರ ಮಗನ ನಿನ್ನ ಮೀಸಿ ಬೋಳಿಸಿ ಕಳಿಸ್ತೀನಿ ಇವತ್ತು.
ನೋಡು ಮಾಸ್ತರ್.
ಮೀಸಿ ಬೋಳಸ್ಯಾರತ್ತಾರ.
ನಿಮ್ಮ ಅವಾಗ ಗಡ್ಡ ಮೀಸಿ ಬೋಳ್ಸೋ ತಾಕತ್ತಿಲ್ಲ.
ಹಾ ಇಲ್ಲ ಇಲ್ಲ.
ಅಲ್ಲಿ ಶಾಪ ಕೊಟ್ಟವ್ರು ಯಾರಪ್ಪ ಅಂದ್ರೆ ನಮ್ಮ ಅಪ್ಪದಾನ.
ಹಾ ಸೊಮ್ಮ ಬೋಳಸ್ಕೊಂದಿವಿ ಯಾಕ?
ಅದಕ್ಕ ಯಾವಾರ ತಾತ್ಪರ್ಯ ಅರ್ಥ ಮಾಡ್ಕೋ ಮಾಸ್ತರ್.
ಹಾ ಅಲ್ಲಪ್ಪ, ಮೀಸಿಗ ನನಗಿಲ್ಲ.
ಹಾ ಮೀಸಿ ಹಾಕಿಲ್ಲ ನಿಮ್ಗ?
ಹಾ ಅಲ್ಲಿ ಚಿಕ್ಕಲಿಗೆ ಕ್ರಾಸ್ನ್ಯಾಗ ಬೋಳ್ಸ್ಕೊಂಬಂದ್ ಬರೋ ಮುಂದ ಈಕಿಗೆ ಉಮ್ಮ ಕೊಡ ಚುಸ್ತಾತ.
ನಿಮ್ಗೆ ಹಾಕಿಲ್ಲ ಮೀಸಿ? ಯಾಕ ತಣ್ಣಗಾತವ ಉಮ್ಮ ಕೊಡುವಾಗ ಸುಸ್ತಾತ, ನನಗೊಂದು ಕೊಡ್ತೀಯ?
ಏನಾರ ಕೇಳ್ತೇಳ ಎಬ್ಡಿ ಹೇಳ ಎಬ್ಡಿ. ಹಾ ಹೇಗ
ಅದಕ್ಕ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋ.
ಹಾ
ಅರ್ಥವಿಲ್ಲದ ಅರ್ಥ ಮಾತು ಮಾತಾಡ್ಲಕ್ ಹೋಗ್ಬೇಡ ಮಾಸ್ತರ್.
ಎದಕ್ಕ ಬೇಡ.
ಇವತ್ತಿನ ನೋಡ್ ದಿವ್ಸ ನೋಡು, ಮಾತಾಡಿದ್ರೆ ಹೆಂಗಿರ್ಬೇಕು?
ಹಾ ಹೆಂಗ
ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ಮಾತಾಡಿದರೆ ಮಾಣಿಕ್ಯದ ಸ್ಫಟಿಕದಂತಿರ್ಬೇಕು ಅಂದಾರ.
ಇರ್ಬೇಕಂದಾರ.
ಒಂದ್ ವಚನ ಮಾತಾಡಿದ್ ನೋಡು ಮಗ ಇವ್ ಮತ್.
ಏ ಏನತ್ರಿ?
ಹಾ ಸಾಲ ತರುವಾಗ ಹಾಲು ಹೈನ ಉಣ್ಣಂಗತ್ತ.
ಹಾ ಹಾ ಹೌದ್ ಮತ್ತ
ಹಾ ಸಾಲ ತಂದ ಮೇಲೆ ಕಿಬ್ಬದಿ ಒಳಗಿನ ಕೀಲ್ ಸರ್ದಂಗತ್ತ. ಅಲ್ಲೋ ಮಗ, ವಚನ ಹೆಂಗೈತಿ ಅನ್ನೋದು ಮೊದಲ ಓದ್ಕೊಂಡಾರ ಮಾತಾಡುವ ನಿನ್ನ ಅವನು.
ಕಿಬ್ಬಂದಿ. ಹ ಹೌದ್ರಲ್ಲೇ, ಹೆಂಗೈತ್ರಿ ಅದ?
ಆ ನೋಡ, ವಚನ ಸಾಲ ತರುವಾಗ ಕಿಬ್ಬದಿ ಕೀಲ್ ಸರ್ದಂಗ ಅಲ್ಲದ, ಸಾಲವನ್ನು ಕೊಂಬುವಾಗ ಹಾಲು ಹೈನವನ್ನು ಉಂಡಂತೆ, ಸಾಲವನ್ನು ಕೊಂಬುವಾಗ ಹಾಲು ಹೈನವನ್ನು ಉಂಡಂತೆ, ಸಾಲಗಾರನು ಬಂದು ಸೆಳೆದೊಯ್ಯುವಾಗ ಕಿಬ್ಬದ್ದಿಯ ಕೀಲ ಸರದಂತೆ ಸರ್ವಜ್ಞ ಅಂದಾರ.
ಹಾ ಉಂಡಂತೆ. ಹಾ ಹಾ ಈಕ ಹೆಂಡಿ ಸರ್ದೈತಿ ಈಗ ಮತ್ತ ನನ್ನ ಕೈಯ ಸಿಕ್ಕ.
ಅದಕ್ಕೆ ವಿಚಾರ ತಿಳ್ಕೊ. ಇವ್ರ ಹೆಣ್ಮಕ್ಳು ನೋಡ ನನಗೊಂದು ದೃಷ್ಟಾಂತ ನೆನಪಾತ್ರಿ.
ಏನಪ್ಪಾತ್ರಿ?
ಬಂದ ಕೂಡಲೇ ಟೈಮ್ ಭಾಳ ಆಗಿತ್ತು.
ಹೌದು.
ನಮ್ಮ ನಿಂಗಣ್ಣ ಏನಂದ್ರು, ಏ ಮಾಸ್ತರ ಭಾಳ ಟೈಮ್ ಆಗೈತಿ, ನೀ ಹಾಡಬೇಕಂದ್ರ ಅವ್ರು.
ಏನಂದ್ರಪ್ಪ? ಹೌದ
ಹಾಡಬೇಕಂದ್ರು ಯಾಕೆ ಹೊಲ್ದ್ರಿ ಸರ್ ಅಂತೇಳಿ ನಾ ಹಾಡಕ್ ಬನ್ನಿ.
ಹೌದು.
ಆದ್ರಿ ನಿಂಗಣ್ಣ ಅವ್ರ ಅಂತೇಳಿ ಆ ನಾವ್ ಹಾಡಕ್ ಬಂದಿವಿ.
ಹಾ ಹಾ ಹೌದ್ರಿ.
ಆ ನಿಂಗಣ್ಣ ಅವ್ರ ಬಂದ್ರ ಅವ್ರ ಹೆಣ್ಮಕ್ಳು.
ಅವ್ರ ಕಡೆನ?
ಹಾ ಬಂದ್ರು.
ಹಾ ಹೌದ್ರಿ, ರೂಮ್ ರೂಮ್.
ಏ ನಮ್ಗೊಂದು ಕೋಲೆ ಬೇಕ್ರಿ ಅಂದ್ರು ಅವ್ರು. ಹಾ ಚೇರ್ಮನ್ರು ನಿಂಗಣ್ಣ ಕೇಳಿದ್ರು, ಏ ಒಂದ್ ರೂಮ್ ಬೇಕ್ರಿ ಅಂದ್ರು.
ಹ್ಮ್ ಹೌದು. ಹಾ
ಯಾಕೆ ಹೋದ್ರಿ ಅಂತೇಳಿ ಒಂದ್ ಸಡ್ಡ ಕಿಲಿ ತೆಗೆದು ಕೊಟ್ರು.
ಹೌದ್ರಲ್ಲೇ.
ಸಡ್ಡ ಕಿಲಿ ತೆಗೆದು ಕೊಟ್ರು.
ಹಾ ಒಳಗ್ ಹೊಕ್ರೆ ಹೊಟ್ರು.
ಆ ಒಳಗ್ ಹೊಕ್ರು. ಆ ಸಡ್ಡಿನಾಗ ಒಳಗ್ ಹೊಕ್ರು.
ಹೌದು.
ಆ ಕೋಲೆದಾಗ ಒಳಗ್ ಹೊಕ್ಕವ್ರು.
ಹಾ ಹಾ
ನಮ್ ಪಾಳೆ ಮುಗಿದ್ರು ಹೊರಗೆ ಬರ್ಲಿಲ್ರಿ ಅವ್ರು.
ಹೌದ್ರಿ.
ನಮ್ ಪಾಳೆ ಮುಗಿದ್ರು ಹೊರಗೆ ಬರ್ಲಿಲ್ಲ.
ಹೌದು.
ಆ ನಮ್ ಪಾಳೆ ಮುಗಿದ್ರು ಹೊರಗೆ ಬರ್ಲಿಲ್ಲ.
ಹಾ ಹಾ
ಅವಾಗ ಆ ನಮ್ ನಿಂಗನ ಅವ್ರು ಲಗುಟ್ ಬರಲ್ಲ ಹೆಣ್ಮಕ್ಳು ಅಂತೇಳಿ ಕೋಲೆ ಕರಿಯಾಕ ಹೋದ್ರು.
ಹೌದ್ರಿ.
ಆ ಗಂಡ ಅವ್ರ ಪಾಳೆ ಮುಗ್ದೈತಿವಾ ಲಗುಟ್ ಬರ್ಲಿ ಅಂತೇಳಿ ಕರೆದ್ರು.
ಹೌದು.
ಆ ಕರೆದಾಗ ಆ ಆ ನಂತರ ಏನ್ ಮಾಡ್ರಿ ಗೊತ್ತು?
ಹಾ ಹಾ ಏನ್ ಮಾಡ್ಯಾರ?
ಏ ನಾವು ಇನ್ನ ಸೀರೆ ಉಟ್ಕೊಂಡಿಲ್ಲ ಗಪ್ಪಪ್ಪ ಅಂದ್ರ ಅವ್ರು.
ಹೌದ್
ನಾವ್ ಇನ್ನ ಸೀರೆ ಬಾ ಅಂದ ಕೂಡಲೇ ಇನ್ನ ಸೀರೆ ಉಟ್ಕೊಂಡಿಲ್ಲ ಗಪ್ಪಪ್ಪ ಅಂದ್ರು.
ಹೌದು. ಹೌದು.
ಇವ ಎಷ್ಟೊತ್ತಾತ ಬಂದು ಸೀರೆ ಉಟ್ಕೋತನತ್ತೀರಿ, ನಾ ಬಾಗಲ್ದಾಗ ನಿಂತು ಬಾಗಲ ಹಾಕೊಂಡ್ ಸೀರೆ ಉಟ್ಕೋರಿ ದೊಡ್ಡ ಬರ್ರಿ ಬಾ ಅಂತಂದ್ರು.
ಉಟ್ಕೋರಿ ಒಳಗ. ಹೌದು.
ಯಾಕೆ ಹೊಲ್ದತ್ತೇಳಿ ಬಾಗಲ ಹಾಕೊಂಡ್ ಸೀರೆ ಉಟ್ಕೊಳಕ್ ಹತ್ತಿರಿ.
ಹೌದ್ರಿ.
ಬಾಗಲ ಹಾಕೊಂಡ್ ಸೀರೆ ಉಡ್ತಾ ಉಡ್ತಾ ಅದ್ರಾಗ ಮೂರ್ ಮಂದಿ ಜಗಳ ಆಕೈತ್ರಿ.
ಯಾಕ್ರಿ ಯಾಕ್ರಿ?
ಯಾಕೆ ಜಗಳ ಆಕೈತ್ರಿ ಅಂದ್ರ, ಒಬ್ಬಾಕಿ ಏನೈತಿಲು, ಏ ನನ್ನ ಗಂಡತ್ಲ ಕರಿ ಕುಲ್ದವ್ರ ನಾ ಕರಿ ಸೀರೆ ಉಡ್ತಾನಂತ ಒಬ್ಬಾಕಿ ಐತಿ.
ಏನಂದಾಳ್ರಿ? ಅವಿಕಿ ಮ್ಯಾಚಿಂಗ.
ಅದ್ರಾಗ ಮತ್ತ ಬೇಕೇನಿತ್ತು, ಏ ನನ್ನ ಗಣತ್ಲಾಗ ಬಿಳಿ ಕುಲ್ದವು ನಾ ಬಿಳಿ ಸೀರೆ ಉಡ್ತಾನಂತ ಒಬ್ಬಾಕಿ ಐತಿ.
ಏನಂದಾಳ್ರಿ? ಹೊಡಿ ಹೋಗ್ಲಿ ಇದೊಂಥರ ಪ್ಯಾಶನ್.
ಅದ್ರಾಗ ಮತ್ತ ಬೇಕೇನಂದ್ರು, ಏ ನಿನ್ನ ಗಣತ್ಲ ಕರಿ ಕುಲ್ದವು ನೀ ಕರಿ ಸೀರೆ ಉಡ್ತಿ, ನಿನ್ನ ಗಣತ್ಲ ಬಿಳಿ ಕುಲ್ದವು ನೀ ಬಿಳಿ ಸೀರೆ ಉಡ್ತಿ, ಮತ್ತ ನನ್ನ ಗಣತ್ಲ ಕೂದ್ಲಿಲ್ಲ ನಾ ಹಂಗ ಬರ್ತೇನೆ ನಡಿ ಅಂದ್ರ ಆಕಿ.
ಏನಂದಾಳ್ರಿ? ಉಡ್ತಿ ಉಡ್ತಿ.
ಬರ್ರಿ ಹಂಗ ಬರ್ರಿ ಬುಲ್ಬುಲ್ ಗೌಡ್ರ.
ಹಂಗ ಏನ್ ಬರ್ತಾನ ಅಂದ್ರಲ್ಲ, ನಮ್ಮ ನಿಂಗಣ್ಣ ಏನ್ ಬಾಗಲ್ದಾಗ ನಿಂತಿರ್ಲ,
ಹಾ ಹಂಗ ಬಂದ್ರ ನನಗತಿ ಹೆಂಗಂದ್ರ ಅವ್ರ, ಮತ್ ಹಂಗ ಬಂದ್ರ ನನಗತಿ ಹೆಂಗಂದ್ರ ಅವ್ರು.
ಹೋಗಿ ಕೆರಿ ಕಂಡಿದ್ರು ಅವ್ರು. ಹೋಗಿ ಕೆರಿ ದಂಡಿ ಮೇಲೆ ನಿಂತಾರ. ಹಂಗ ಹಂಗ ಬಂದ್ರ ಹಾ ಏನ
ಯಾಕಿದಾಳ ಪಡಿ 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 ಪಡಿ.
ಅನ್ನೋದು ನನಗೆ ಅರ್ಥ ಆಗೋದು ಸುಂದರನಿ. ಅದಕ್ಕ ವಿಚಾರ.
ಆಕೆ ಕೆಂಪನ ಹಾಕಿದಾಳ, ಆಕೆ ಪಡಿ
ಹಾ
ಆಕೆ ಹೆಸರ ಪಡ್ಯಾವ್.
ಪಡಿ ಮತ್ತರ ಪಡಿ.
ಏನ್ ಪಡಿ ನನ್ಗೆ ಏನ್ ಗೊತ್ತಾವತ್ತು, ಯಾಕೆ ಕಲ್ ಪಡಿ ಕಲ್ ಪಡಿ
ಪಡೇವ್ ಪಡೇವ.
ಹಂಗ ಹೇಳ ಮತ್ತೆ ಹಂಗ ಹೇಳ ಪಡಿ ಪಡಿ ಬಡಿ ಬಡಿ ಅಂದ್ರೆ ಏನ್ ಹೇಳ್ತೀನಿ ಬಡಿ ಬಡಿ ಅದಕ್ಕ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೊ,
ಮತ್ ಹೆಂಗ ಯಾ
ಆಹಾ
ಅರ್ಥವಿಲ್ಲದ ವ್ಯರ್ಥ ಹೆಣ್ಣು ಹೆಚ್ಚು ಮಾಡಿ ಬೇಡ ಮಾಸ್ತರ್.
ಮಾಡ್ಬೇಡ ಮಾಸ್ತರ್.
ಅದಕ್ಕ ವಿಚಾರಗಳು ಹೆಂಗದಾವ, ಹಾಲು ಕುಡಿಸಿ ನೀ ಜೋಪಾನ ಮಾಡಿ ನಿಂತಿ ಹೇಳ್ತಾನ ಮತ್ತೆ ಮಾಸ್ತರ.
ಏನತ್ರಿ?
ಏ ನಮ್ಮ ಹೆಣ್ಣು ಮಕ್ಕಳು ಸತ್ತ ಗಂಡನ ಪ್ರಾಣವನ್ನು ಹೊಳ್ಳಿ ತಂದಾರ.
ಆಹಾ
ಹಂಗ ಸತ್ತ ಹೆಂಡತಿ ಪ್ರಾಣ ನಿಮ್ಯಾವ್ರು ಯಾರು ಗಂಡ ಮಕ್ಕಳು ತಂದ್ರು ಮಕ್ಕಳು ಹೇಳ್ತಾರ ಅವ್ರು.
ಬಾರ ನನ್ನ ಸಂದ್ರಿಯ ನಿಂದ್ರಿ.
ಬಾ.
ನೋಡ ತಿಳ್ಕೊ, ಸತ್ತ ಹೆಂಡತಿ ಪ್ರಾಣ ಹೊಳ್ಳಿ ತಂದವ್ರು ಯಾರಾದ್ರು ಮಕ್ಕಳ್ರಿ ಅಂತ ನಾವು ನೋಡಿ.
ಆ ಹೌದ್ರಲ್ಲ?
ಯಾರು ವಿಚಾರ ಮಾಡ್ರಿ ನೀವು.
ಹಾ
ಈಕಿ ಸತ್ತ ಗಂಡನ ಪ್ರಾಣ ಯಾಕೆ ಹೊಳ್ಳಿ ತಂದಳು ಅರ್ಥ ಮಾಡ್ಕೋ.
ಯಾಕಂದ್ರ
ಆ ಸತ್ತ ಗಂಡನ ಪ್ರಾಣ ಹೊಳ್ಳಿ ತರ್ಬೇಕಾರ ಇವತ್ತಿನ ದಿವಸ ನಿನ್ನ ಮುತ್ತೋಯ್ತನ ಹಾಳಾಕಿತ್ತು.
ಹೆಂಡಿ ಪಟ್ಟ ಬರ್ತಿತ್ತು ನೀನು.
ವಿಚಾರ ತಿಳ್ಕೊ, ನಿನ್ನ ಮುತ್ತೋಯ್ತನ ಹಾಳಾಕಿತ್ತ.
ಹಾ ಹೌದ್ರಲ್ಲ?
ಈಗ ನೋಡ್ರಿ, ಗಂಡ ಮಕ್ಕಳಿಗೆ ಹತ್ತು ಮದುವೆ ಆಗಾಕ ಅಲಾವ್ ಐತಿ.
ಏನ್ ಫುಲ್ ಪವರ್ಲೆ?
ಯಾಕ್ರಿ ಯಾರ ಗಂಡ ಮಕ್ಕಳು ಹತ್ತು ಮದುವೆ ಆಗಬಹುದು.
ಹೌದ್ರಲ್ಲ? ಆಗ್ಬೋದ.
ಹೆಂಗ ಹೆಂಗ
ಹೆಂಗ ಹೆಂಗ ಕರ್ಬೀಜ ನನ್ನ ಕೇಳ್ತಾಳ ನೋಡ್ರಲ್ಲ ಹೆಂಗ ತೇಜಂದ.
ಹೌದಾ? ಅದಕ್ಕ ಇವತ್ತಿನ ದಿವಸ ನೋಡ ಯಾವ ರೀತಿ ನೀ ಹೆಣ್ಣು ಹೆಚ್ಚು ಮಾಡ್ತಿಲ್ಲ.
ಹಾ
ಇವತ್ತು ಜಗತ್ತಿನ್ಯಾಗ ಗಂಡ ಮಕ್ಕಳಿಗೆ ಹತ್ತು ಮದುವೆ ಆಗಾಕ ಅಲಾವ್ ಐತಿ.
ಹೌದ್ರಲ್ಲ?
ನೋಡ್ರಿ, ಇವತ್ತು ಹೆಣ್ಣು ಮಗಳ ಗಂಡನ ಬಿಟ್ಟು ಕಾಗದ ಕೊಟ್ಟು ಹೊಳ ಅಂದ್ರ ಆಕಿನ ಹೊಳ್ಳಿ ಮದ್ವಿ ಮಾಡಿ ಕೊಡ್ಬೇಕಾದ್ರೆ ಮದ್ವಿ ಮಾಡಿ ಕೊಡಂಗಿಲ್ಲ.
ಭಾಳ ಅಂದ್ರ
ಆಕಿನ ಆಕಿನ ಉಡಿ ಮಾಡಿ ಕೊಡ್ತಾರ, ಉಡುಕಿ ಉಡುಕಿ ಮಾಡ್ತಾರ ಆಕಿಗೆ.
ಮತ್ತೇನ್ ಮಾಡ್ತಾರ್ರಿ? ಹಾ ಕತ್ತಲ್ ಕೋಲೆ ಗಂಟೆ ಹಾಕ್ತಾರ ನೋಡ, ಮಾಡ್ತಾರ.
ಅದ ಮಾತಿ ಈ ಗಂಡನ ಬಿಟ್ಟು ನೀ ಹೋಗಿರ್ತಿಲ್ಲ, ಈ ಗಂಡಗೆ ಮದ್ವಿ ಹೆಣ್ಣು ಕೊಟ್ಟು ಮದ್ವಿ ಮಾಡ್ತಾರ.
ಹಾ ಮಾಡ್ತಾರ.
ಯಾಕ್ರಿ ಎಷ್ಟೋ ಮಂದಿ ಹೆಂಡತಿ ಬಿಟ್ಟು ಹೋದ್ರು ಸಹಿತ ಕನ್ಯಾ ಕೊಟ್ಟು ಸುರುಗಿ ಸುತ್ತಿ ಅಂದ್ರ ಹಾಕಿ ಅಕ್ಕಿ ಕಾಳು ಉಗದಾರ.
ಹೌದ್ರಲ್ಲ? ಹಾ ಹಾ ಹೌದ.
ಮತ್ತೆ ನಿಮ್ ಹೆಣ್ಮಕ್ಳಿಗೆ ಯಾರು ಸುರುಗಿ ಸುತ್ತಾರ ಹೊಳ್ಳೆ?
ಯಾರು ಸುತ್ತ್ಯಾರ?
ಕಡೆ
ಯಾರು ಸುತ್ತ್ಯಾರ ಹೇಳ ನೀನು ತಿಂಡಿದ್ರ.
ವಿಚಾರ ತಿಳ್ಕೊರ.
ಹಾ ಗಂಡ ಮಕ್ಕಳು ಎದಕ್ಕ ಹತ್ತು ಮಂದಿ ಆಗ್ಬೋದು ಅಂತ ಹೇಳತ್ತೀರಿ ನೀವು.
ಹಾ ಹಾ
ಇಲ್ಲಿ ಎಷ್ಟ್ ಮಂದಿ ಇದಾರಲ್ಲ ಇವ್ರು ಒಟ್ರು ಹತ್ತತ್ತು ಮಂದಿ ಯಾರಪ್ಪ ನೀವು ಒಟ್ರು?
ಗಂಡ ಮಕ್ಕಳು ಹತ್ತು ಮದ್ವೆ ಆಗ್ರಿ, ಹತ್ತು ಮದ್ವೆ ಆಗಿ.
ಪೋಲ ಪವರ್ಲಿ ಹತ್ತತ್ತು ಮದ್ವಿ ಹಾಕ್ಸಿಂದ ಒಟ್ಟ ಒಂದಂಗಿ ಕಳೆದು ಒಂದಂಗಿ ಹಾಕೋದು, ಒಂದಂಗಿ ಕಳೆದು ಒಂದಂಗಿ ಹಾಕೋದು.
ಹಾ ಒಂದಂಗಿ.
ಒಂದ್ ಟೇಪ್ನಿ ಬಾಳ ಆದ್ರ ಮತ್ತೊಂದ್ ಟೇಪ್ನಿ ಜೋಡಿಸೋದು, ಮುಂದ್ ಮತ್ತ ಗಾಡಿ ಚಾಲು.
ಹಾ ಯಾಕ ಟೇಪಣಿ ನೋಡಿ, ಟೇಪಣಿ ಚೇಂಜ್ ಮಾಡಾಕ ಗಂಡ ಮಕ್ಕಳಿಗೆ ಬರ್ತೈತಿ,
ಗಾಡಿ ಬಂದ್ ಇಡ್ಬ್ಯಾಡ್ರಿ, ನಮಗ್ ಫುಲ್ ಪವರ್ ಎಲ್ಲ.
ಹೆಣ್ಣು ಮಕ್ಕಳಿಗಿಲ್ಲ.
ಈಗ ಟೇಪ್ನಿ ಚೇಂಜ್ ಮಾಡ್ತಾನಂದ್ರ ಈಕಿನ ಕಡ್ದ ಹೊಕ್ಕಣ ಮತ್ ಬಿಡುದಿಲ್ಲ.
ವಿಚಾರ ತಿಳ್ಕೊ, ವಿಚಾರ ತಿಳ್ಕೊ.
ಹಾ
ಯಾಕಂದ್ರ ಟೇಪ್ನಿ ಚೇಂಜ್ ಮಾಡಾಕ ನಿನಗೆ ಬರುದಿಲ್ಲ ಅಂತ ನಾ ಯಾಕೆ ಹೇಳ್ತಾನಂದ್ರ ನೋಡಿ, ದೇವ ದೇವತೆಯರ ಕಾಲದಾಗ ಸಹಿತ ಜಗತ್ತಿನಾಗ ಇರ್ತಕ್ಕಂತ ವ್ಯವಹಾರ ಬೇರೆ ಐತಿ.
ಹಾ ಹೌದ. ಹಾ ಹಾ ಬ್ಯಾರೆ ಐತೆ.
ಆ ಎಲ್ಲಿ ತಂದು ಎಲ್ಲಿ ಮಾತಾಡ್ತಿ ಮಾಸ್ತರ್?
ನೀ ಎಲ್ಲಿ ತಂದಿ ನೀನ? ಹಾ ಹೌದ್ರಿ.
ನೀ ಹೆಣ್ಣು ಹೆಚ್ಚು ಮಾಡೋದು ಕರೆ ಆದ್ರ ಒಟ್ಟೆ ನಿನ್ನೊಂದು ಮಾತು ನಾ ಕೇಳ್ತಾನು, ಹಾಲು ಕುಡಿಸೇನಿ ಜೋಪಾನ ಮಾಡಿ ನಿಂತಿ.
ಏನ್ರಿ? ಹಾ
ಇದು ಹದಿನೆಂಟು ಪುರಾಣದಾಗ ಬರ್ತಿರ್ತಕ್ಕಂಥ ವಿಷಯ ಮಾಸ್ತರ್.
ಹೌದ್ರಿ.
ಹಾಲು ಕುಡಿಸೇನಿ ಜೋಪಾನ ಮಾಡಿ ಅಂತ ಹೇಳ್ತಿ.
ಹೇಳ್ತಿ.
ಒಂದ್ ವಿಚಾರ ತಿಳ್ಕೊರಿ, ಹಾಲು ಕುಡಿಸಿ ಜೋಪಾನ ಮಾಡ್ಬೇಕಾರ ಇಲ್ಲ ಬಾಕಿ ತಾಯಿ ಅದ ಕುಂತಿ ದೇವಿ ಅಂತಕ್ಕಂತಕಿ ತಾಯಿ.
ಹಾ ಯಾರ್ದಾರ ತಮ್ಮ? ಹೌದು.
ನೋಡು, ಹದಿನೆಂಟು ಪುರಾಣದಾಗ ಬರ್ತಿರ್ತಕ್ಕಂಥ ವಿಷಯ ಮಾಸ್ತರ.
ಹಾ ಹಾ
ಕುಂತಿ ದೇವಿ ಅಂತಕ್ಕಂತಕಿ ತಾಯಿ ಪ್ರಪ್ರಥಮದಲ್ಲಿ ಪಾಂಡುರಾಜನ ಮದುವೆ ಆಗಿದ್ದಿಲ್ಲ.
ಏನ್ ಮಾಡ್ಯಾಳ? ಹೌದು.
ಪಾಂಡುರಾಜನ ಮದುವೆ ಆಗಲಾರ್ದೆ ತುಡುಗಿಲೆ ಬಂದ ಗಂಡ ಮಗನ ಹಡದ ಕರ್ಣನ್.
ಹಾ ಹಾ ಯಾರನ್ನ ಹಾಡಲ್ರಿ? ಹೌದ್ರಲ್ಲ.
ತುಡುಗಿಲೆ ಕರ್ಣನ ಹಡದ್ರು.
ಹಾ ಹಾ
ಹಡದಂತ ಮಗನಿಗೆ ಮನೆ ಕುಡಿಸಲಿಲ್ಲ, ಜೋಪಾನ ಮಾಡ್ಲಿ, ತೆಪ್ಪ ಕಟ್ಟಿ ಬೀಸಾಡಿ ಹೊಳೆಯಾಗ ಹೋಗುದಿಲ್ಲ.
ಹೌದು. ಹೊಳ್ಯಾಗ ಹೋಗದಿ
ನೀನು ಆ ಮಗನ ಹಡದ ಯಾಕೆ ಹೊಳೆಯಾಗ ಹೋಗುದಿ?
ಗಡ್ಡಿರ್ಲಾರ್ದ ಹಾಡ್ದಳು.
ಅದನ್ನ ವಿಚಾರ ಮಾಡ್ಲ. ಆ ನಂತರ ಕರ್ಣ ಬೆಳೆದ ದೊಡ್ಡವಾಗಿ ಕೌರವ್ರ ದಣಿಲ ಹೋಗಿ ಸೇರ್ಕೊಂಡ.
ತಿಳ್ಕೊರ ಎಲ್ಲೈತಿ ಸೇರಿದೆ.
ಆ ನಂತರ ಐದು ಮಂದಿಗೆ ಜನ್ಮ ನೀಡಿದ ಪಾಂಡುರಾಜನ ಮದುವೆಯಾಗಿ ನಕುಲ, ಸಹದೇವ, ಅರ್ಜುನ, ಭೀಮಸೇನ, ಧರ್ಮರಾಜ ಅಂತೇಳಿ ಐದು ಮಂದಿ ಹುಟ್ಟರು.
ಯಾರ್ಯಾರನ್ನ? ಹೌದು.
ನೂರ ಒಂದು ಮಂದಿ ಕೌರವರು, ಐದು ಮಂದಿ ಪಾಂಡವರು.
ಹಾ ಹಾ ಹೌದ್ರಿ.
ಕರ್ಣ ಕೌರವ್ರ ದಣಿಲ ಹೋಗಿ ಸೇರ್ಕೊಂಡಿದ್ದ.
ಸೇರಿದ್ದ.
ಆ ನಂತರ ಆ ಕೌರವರಿಗೆ ಪಾಂಡವರಿಗೆ ಕುರುಕ್ಷೇತ್ರ ಯುದ್ಧ ನಡೀತು.
ಹಾ ಹಾ ಹೌದಾ.
ಕೌರವರಿಗೆ ಪಾಂಡವರಿಗೆ ಕುರುಕ್ಷೇತ್ರ ಯುದ್ಧ ನಡೀತು.
ಹಾ
ಆ ಯುದ್ಧದ ಸಂದರ್ಭದಾಗ ಐದು ಮಂದಿ ಇದ್ದಂತ ಪಾಂಡವರು ನೂರ ಒಂದು ಮಂದಿನೆಲ್ಲ ಕೊಂದು ಹಾಕಿದ್ರು.
ಹಾ ಹೌದ್ರಪ್ಪ.
ಲಾಸ್ಟಿಗೆ ಕರ್ಣನ ಕೊಂದ್ರು. ಕುಂತಿದೇವಿ ತಾಯಿ ಮುಂದೆ ನಿಂತಿದ್ರು, ಕಣ್ಣಾಗಿ ನೀರು ದಳ ದಳ ಹೊಂಟು.
ಹೌದು. ಅಳಾಕತ್ತೇಳ.
ಅವಾಗ ಧರ್ಮರಾಜ ಕೇಳ್ತಾನ, ತಾಯಿ ನೂರು ಮಂದಿನ ಕೊಂದ್ರು ಒಂದು ಹನಿ ಕಣ್ಣಾಗ ನೀರು ನನಗೆ ಬರ್ಲಿಲ್ಲ, ಈ ಕರ್ಣನ ಕೊಲ್ಲನ ನೀ ಯಾಕಲ್ಲ ಕತ್ತಿ ತಾಯಿ ಅಂತೇಳಿ ಆ ಧರ್ಮರಾಜ ಕೇಳ್ತಾನ ಕುಂತಿದೇವಿ ತಾಯಿನ.
ಏನತ್ರಿ? ಹಾ ಹಾ ನಿನಗ್ ಬಂದಿಲ್ಲ. ಹಾ ಕೇಳ್ತಾನ.
ಅವಾಗ ಆ ತಾಯಿ ಹೇಳ್ತಾಳ, ಐವತ್ತು ವರ್ಷ ಕಂಡ್ಲೆ ಮುಚ್ಚಿಟ್ಟದ ಮಾತು ಅವಾಗ ಬಿಚ್ಚಿ ಹೇಳ್ತಾಳ.
ಏನತ್ರಿ? ಏನತ್ತ?
ಯಾಕ ಕಣ್ಣಾಗ ನೀರು ಬಂದು ಅಂತ ಕೇಳ್ತಿ ಧರ್ಮರಾಜ, ಇವ ಒಬ್ಬ ನಿಮ್ಮ ಅಣ್ಣ ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತಕ್ಕಂಥ ಮಾತವನ್ನ ಹೇಳ್ತಾಳ.
ಹೌದು. ಹಾ ಹಾ ಹೌದು. ಹೌದ್ರಿ.
ತೂ ತಾಯಿ ಅಂದವ್, ಎಂತ ತಾಯಿ ನೀ, ಐವತ್ತು ವರ್ಷ ತನ ಸುಮ್ಮದಿ, ಈಗ ಅವನು ಕೊಂದದಿಂದ ಇವ ಒಬ್ಬ ನಿಮ್ಮ ಅಣ್ಣದಾನ ಅಂತ ಹೇಳ್ತಿ, ಎಂತ ಮಾತು ಮುಚ್ಚಿಟ್ಕೊಂಡಿ ತಾಯಿ?
ಹಾ ಹಾ ಇಂತ ಅದೇ. ಹಾ ಹಾ ಹೌದು. ಹೌದು.
ಆ ಇಂಥ ಮಾತು ಯಾವಾಗ ನಿನ್ನ ಮುಚ್ಚಿಟ್ಕೊಂಡಿ ಅಂದ್ರೆ ಅವನು ಕೊಲ್ಲುಕ್ಕಿಂತ ಮೊದಲೇ ಹೇಳಿದಂದ್ರ ಯಾಕೆ ಕೊಲ್ತಿದ್ವಿ ನಾವು?
ಹಾ ಹಾ ಈ ರಾಜ್ಯ ನಾವಾಗ.
ಈ ರಾಜ್ಯವನ್ನ ಅವಾಗ ಕೊಟ್ಟು ನಾವು ದೇಶಾಂತರ ಹೊಟ್ಟು ಹೋಗಿದ್ದೀವಿ.
ಹೌದ್ರಿ.
ಆ ಅವನ ಮರಣ ನಮ್ಮ ಕೈ ಒಳಗೆ ಆಗೋ ಮಟ್ಟ ನೋಡ್ಕೋತ ಸುಮ್ಮನೆ ನಿಂತಿ ಅವನ ಕೊಂದಿಂದ ನೀವು ಒಬ್ಬ ನಿಮ್ಮ ಅಣ್ಣದಾನ ಹೇಳ್ತಿ.
ಹೌದು. ಹಾ ಹಾ
ಇಂಥ ಮಾತು ಯಾವಾಗ ನಿನ್ನ ಬಾಯಿ ಒಳಗೆ ಮುಚ್ಚಿಟ್ಕೊಂಡಿ ಅಂದ ಮೇಲೆ ಇನ್ನು ಮುಂದೆ ಜಗತ್ತಿನಾಗ ಯಾವ ಹೆಣ್ಣು ಮಕ್ಕಳ ಬಾಯಾಗ ಮಾತು ನಿಲ್ಲಬಾರ್ದು ಅನ್ನುವಂಗ ನಮ್ಮ ಧರ್ಮರಾಜ ಶಾಪ ಕೊಟ್ಟಾನ.
ಆಹಾ ಹೌದು. ಶ್ರಾಪ ಆಗೈತಿ ಹೆಣ್ಣಿನ ಕುಲಕ.
ಯಾರು ಕೊಟ್ಟಾರು? ಇಡೀ ನಿನ್ನ ಹೆಣ್ಣಿನ ಕುಲಕ, ಆ ಇಡೀ ನಿನ್ನ ಹೆಣ್ಣಿನ ಕುಲಕ ನಮ್ಮ ಧರ್ಮರಾಜ ಶಾಪ ಕೊಟ್ಟಾನ.
ಹೌದು. ಹಾ ಹಾ
ಒಟ್ಟ ಹೆಣ್ಣು ಮಕ್ಕಳ ಬಾಯಾಗ ಮಾತು ನಿಲ್ಲಬಾರ್ದು ಅನ್ನುವಂಗ.
ಹೌದ್ರಲ್ಲ.
ಆ ಅದಕ್ಕೆ ಹಿರಿಯರ್ ಶಾಸ್ತ್ರ ಮಾಡ್ಯಾರ ನೋಡು.
ಹಾ ಏನತ್ತ ಮಾಡ್ಯಾರಪ್ಪ?
ಇಂಥ ಹಿರಿಯರ್ ಶಾಸ್ತ್ರ ಮಾಡ್ಯಾರ.
ಏನ್ ಮಾಡ್ಯಾರ?
ಏಯ್ ಮನ್ಯಾಗಿದ್ದು ಒಂದು ಗಡಿಗೆ ಬಾಯಿ ಮುಚ್ತೈತ್ರು, ಹೆಂಗಸರು ಬಾಯಿ ಮುಚ್ಚಂಗಿಲ್ಲ.
ಹೌದ್ರಿ. ಹಾ ಚಾಲುನವ್ರ ವಟ ವಟ ಪಿಟಿ ಪಿಟಿ.
ಆ ಈ ಶಾಸ್ತ್ರ ಸುಳ್ಳತ್ತೇನ್ರಿ?
ಹಾ
ಹತ್ತಿರಿಲ್ರಿ, ಮನ್ಯಾಗಿನ ಗಡಿಗೆ ಗಡಿಗೆ ಬಾಯಿ ಮುಚ್ತೈತಿ, ಹೆಣ್ಮಕ್ಳ ಬಾಯಿ ಮುಚ್ಚಂಗಿಲ್ಲ ಲೇ ಮಗನ ಹತ್ತಿರಿ.
ಹೌದ್ರಿ. ಮುಚ್ಚಂಗಿಲ್ಲಪ್ಪ.
ಯಾಕ?
ಆಕೇನ್ ಎತ್ತರನ ಹಾಕಿದಾಳ?
ಹಾ
ಆಕಿ ಬಾಯಿ ಮುಚ್ಚಿದ್ರು ಬಾಯಿ ಹಿಂದಿಂದ್ರ ಮುಚ್ಚಂಗಿಲ್ಲ ಆಕಿದ.
ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡಬೇಡ.
ಹ್ಮ್
ಅದಕ್ಕಾಗಿ ಏನ್ ವಿಚಾರ ಐತೆ ಅನ್ನೋದು ಮೊದಲು ನೀ ಅರ್ಥ ಮಾಡ್ಕೊ.
ಹೌದಲ್ಲೇ.
ಅರ್ಥವಿಲ್ಲದ ವ್ಯರ್ಥ ಮಾತು ಮಾತಾಡಬೇಡ.
ಆ ಹಾ ಏನತ್ರಿ?
ಇವತ್ತು ನೋಡ, ಅದಕ್ಕೆ ಹೇಳ್ಯಾರ ಜ್ಞಾನಿಗಳು, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಅಂತ.
ಹೌದು.
ಇವತ್ತು ನೋಡು, ಪರಮಾತ್ಮ ಅಂದ್ರೆ ಹೆಂಗದಾನಂದ್ರ, ಏ ನಿನ್ನ ಪರಮಾತ್ಮ ಹೆಂಗದಾನ ಅಂತ ನಿನಗೆ ಒಂದೇ ಮಾತು ಹೇಳಿ ಮಾಸ್ತರ್ನ, ಪರಮಾತ್ಮನ ನೋಡ್ಬೇಕಂದ್ರೆ ನೀವು ಒಬ್ಬನ ಇಟ್ಕೋಬೇಕಂತ ಹೇಳಿ ನಾನು.
ಹೆಂಗದಾನ? ಹೆಂಗದಾನ ಹೇಳಿವಾಗ ಬಂದ್ರಪ್ಪೇನ?
ಆ ನೀ ಇಟ್ಕೋಬೇಕ ಅಂದಾಗ ಪರಮಾತ್ಮ ಕಾಣ್ತಾನೆ.
ಹಾ ಕಾಂತಾನ.
ಪರಮಾತ್ಮ ಹೆಂಗದಾನ ಅಂತ ಕೇಳ್ತಿ, ತಪ್ಪು ಮಾತಾಡೋದು ಬೇಡ.
ಹೌದು, ಬ್ಯಾಡ.
ಆ ಅವಾಗ ಕಣ್ಣದಾವ್, ಕಾಲದಾವ್, ಕೈ ಅದಾವ ಅಂತ ನೀ ಹೇಳ್ತಿ.
ಹೌದು,
ಒಟ್ಟ ನಾ ಹೇಳ್ತನು, ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ಮಾರಿಲ್ಲ, ಕಂಡ ಸ್ವರೂಪ ಪರಮಾತ್ಮದಾನ.
ಅದಾನ್ರಿ.
ಕಾಲಿಲ್ಲಾರ್ದ ನಡಿತಾನ, ಕಣ್ಣಿಲ್ಲಾರ್ದ ನೋಡ್ತಾನ, ಕಿವಿ ಇಲ್ಲಾರ್ದ ಕೇಳ್ತಾನ, ಬಾಯಿ ಇಲ್ಲಾರ್ದ ಮಾತಾಡ್ತಾನ.
ಹೌದು, ನೋಡ್ತಾನ, ಕೇಳ್ತಾನ, ಹೊಡಿ ಹೋಗ್ಲಿ.
ಹಿಂಗ ನಮ್ಮಪ್ಪ ಅಜರಾಮರವಾಗಿ ಜಗತ್ತಿನಾಗ ನಾನು.
ಹಾ ಅದಾನ್ರಿ.
ನೀ ಎಲ್ ತಂದಿ ಕಣ್ಣು ಯಾರಿಗ್ ಕೊಟ್ಟಿ ನೀನು?
ಯಾರಿಗೆ ಕೊಟ್ಟಾವ?
ನೀನು ಹೆಂಗದಿಪ್ಪ ಅಂದ್ರ ನೀನು ಭೋಗಕ್ಕಾಗಿ ಏನಾರ ಒಂದು ಮಾತಾಡ್ಲಕ್ ಹೋಗ್ಬೇಡ.
ಬ್ಯಾಡ.
ಹದಿನೆಂಟು ಪುರಾಣದಾಗಿನ ವಿಷಯ ತೆಗೆದ ಕಸಿಂದ ಎಲ್ಲಾರ ಎಲ್ಲಾರ ಮಾತಾಡಬೇಡ.
ಹಾ ಹಾ
ನೀ ಭೋಗಕ್ಕಾಗಿ ಮಾತಾಡಿದಂತ ಮಾತು ನೀ ಹುಟ್ಟಿಸ್ಕೊಂಡು ಮಾತಾಡ್ತಿ, ಹಂಗ ಬೇಡ.
ಹೌದಲ್ಲೇ. ಹಾ ಹಾ
ಪರಮಾತ್ಮನ ಹುಟ್ಟಿಸಿದವರೇ ಎಲ್ಲ ತಿಳಿ ನಾನು.
ಹೇಳಿವ್ರಲೆ.
ಮಚ್ಚ ಪುರಾಣ ಭಾಗ ಒಂದ್ರಾಗ ಪರಮಾತ್ಮನ ಹುಟ್ಟಿಸಿದವ್ರು ಯಾರಿಲ್ಲ ಅಂತಕ್ಕಂತ ಮಾತು ಹೇಳೇನಿ.
ಹಾ ಹಾ ಅದೇವ
ಹೆಂಗ ನಿಮ್ಮ ಆದಿಶಕ್ತಿನ ಹುಟ್ಟಿಸಿದವ್ರು ಯಾರು ಇಲ್ಲ ಅಂತ ನೀ ಹೇಳ್ಬೇಕಾಗಿತ್ತು.
ಹೇಳ್ಬೇಕಿತ್ತ.
ಬರೇ ಏನ್ ಮಾಡಾಕ್ತೇನಿವ, ಬರೇ ಚಗಳ ಗೋಳೆ ಮಾಡಾಕ್ತೇನೆ ಹೇಳೋರು ಅಂತ ಅಡಿಸಿ ಮಗ.
ಏನ್ ಮಾಡತ್ತೀರಿ? ಅದನ್ನ ಬ್ಯಾಡ.
ಅದನ್ನ ಬೇಡ ಮಗನ.
ಹಾ ಅವ್ರ ನಿತ್ಯ.
ನಿನ್ನ ತಾಕತ್ ನಿನ್ನ ತಾಕತ್ ಇತ್ತಂದ್ರ, ನಿನ್ನ ಹೆಣ್ಣು ಹೆಚ್ಚು ಮಾಡುದಿತ್ತಂದ್ರ, ನಮ್ಮ ಗಂಡಿನ ಕೂನ್ ಇಲ್ಲಾರ್ದ ನಿಮ್ಮ ಹೆಣ್ಮಕ್ಳು ಏನಾರ ಹಡ್ದದ ವಿಷಯ ಇದ್ರೆ
ಹಾ ಹೌದ, ಏನಾರ ಬಸರ್ರಾಗಿ ಹಡ್ದಿದ್ರ ಇದ್ರ ಹೇಳ.
ವಿಚಾರ ತಿಳ್ಕೊ.
ಹಾ ಹೌದು, ಯಾಕ ಗಂಡಸರ್ ಬಸರ್ ಮಾಡ್ತಾಳತ್ತ?
ಏ ನೀವು ಹಡಿತೀರಿ, ಮತ್ತೆ ನಿಮಗ್ ಗರ್ಭ ಚೀಲ ಐತಿಲ್ಲ ಅಲ್ಲ ವಿಚಾರ ಬೀಜ ಅದಾವ್ರ ನಿಮ್ ಕಡೆ
ಹೆಣ್ಮಕ್ಳ ಕಡೆ ಎಲ್ಲಿ ಬೀಜ ತರ್ತೀವಿ ಅವ್ರ ಬೀಜ.
ಇಲ್ಲ? ಎಲ್ಲಿ ಮಾಂಡ ಮೂಗಿನ ಬೀಜ ತಂದ ಕಂಠ ಹಾಡ್ರಿ ನನಗೆ.
ಹ್ಮ್
ಹಾ, ಎಲ್ಲಿ ಮಾಂಡ ಮೂಗಿನ ಬೀಜ ತಂದ ಕಂಠ ಹಾಕಿದೆ ದವಳಕಿಲ್ಲ.
ಈಗ
ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡಬೇಡ ಮಾಸ್ತರ.
ಹಾ ಬ್ಯಾಡ.
ಇವತ್ತು ಹೆಣ್ಣ ಗಂಡಿನಲ್ಲಿ ವ್ಯತ್ಯಾಸ ಬಾಳ ಐತಿ.
ಹ
ಇವತ್ತು ಹಾಲು ಕುಡಿಸಿ ನೀ ಜೋಪಾನ ಮಾಡಿ ನಂತರ ಹಾಲು ನಿನ್ನು ಅಲ್ಲ, ಅದಕ್ಕಾಗಿ ನೀ ಹೆಣ್ಣ ಕೇವಲವಾಗಿದೆ.
ಅಲ್ಲ. ಹಾ ಈಗ ಗರ್ಭ ಚೀಲ ಐತಿಲ್ಲ ಅಂತ ಕೇಳ್ಯಾರ ಅವ್ರು ಗಂಡ ಮಕ್ಳಿಗೆ.
ಹಾ ಹಾ ಗರ್ಭ ಚೀಲ ನಿನಗ್ ಕೊಟ್ಟವ್ರು ಯಾರು ಹೇಳ ನಂಗೆ ಮೊದಲ.
ಹಾ
ಹಾ, ಇವತ್ತು ವಿಚಾರ ತಿಳ್ಕೊ, ಇವತ್ತಿನ ದಿವಸ ಗರ್ಭ ಚೀಲ ನಿನಗೆ ಕೊಟ್ಟವ್ರು ಯಾರು?
ಮತ್ ಎಲ್ಲಿ ಇದಾರ ನೋಡ್ರಿ, ಎಲ್ಲಿ ಬಂದಾರ?
ಎಲ್ಲಿ ಬಂದಾರ?
ಪಿಂಡ ಬ್ರಹ್ಮಾಂಡ, ಬ್ರಹ್ಮಾಂಡ ಪಿಂಡ ಎರಡೂ ಇಲ್ಲದಾಗ ಅಖಂಡ ಸ್ವರೂಪ ಆರೂಪ ಬಲ್ಲಾವ ಇಲ್ಲ ಜಗದೊಳಗ.
ಹಾ, ಇಲ್ಲೋ ಜಗದೊಳಗ. ಹಾ,
ತಂದಿ ಉದರದಿಂದ ಬಿಂದು ಹರಡುತ್ತಿತ್ತು ಬ್ರಹ್ಮ ಲಾಡಿ ಹಿಡದ.
ಮತ್ತ್ಯಾಕೆ ಬ್ರಹ್ಮ ಬಾಳ ಲಾಡಿ ಹಿಡಿದು ಬತ್ತಲ್ಲಿ?
ಅಲ್ಲ, ಇಲ್ಲಿ ಕೂಡ್ಸಾಲ ಮಾಡಬೇಡ ತನ್ನ.
ಹಾ ಹಾ
ಏನಾರ ನೇರವಾಗಿ ನೀನ್ ಹೆಣ್ಣು ಬೆಳೆಸೋದಿತ್ತಂದ್ರ ನೇರವಾಗಿ ಬೆಳಸ, ಕೂಡ್ಸಾಲ ಮಾಡಿಸಿದ ಮತ್ತ ತರ್ಯಾಕ ಹೋಗ್ಬೇಡ.
ಹಾ ಬೇಸ್. ಹಾ, ಕೊಡ್ಸ.
ತಂದಿ ಉದರದಿಂದ ಬಿಂದು ಹರಡುತ್ತಿತ್ತಂದ್ರ ಏನ್ ಅರ್ಥ?
ಏಯ್, ಏನರ್ಥ?
ತಂದಿದಿಂದ ನಿನಗ ಬಿಂದು ಇದ್ದಾಗ ನಿನ್ ಮುಂದ್ ತಯಾರಾಗೈತಿ.
ಬಿಂದು ಆಯ್ತು ಅಂದಾಗ ನಿನ್ನ ಮುಂದೆ ಬಂದೈತಿ ಮಾಸ್ತರ್.
ಈ ಸೃಷ್ಟಿನ ತಯಾರು ಮಾಡ ನಮ್ಮ ಅಪ್ಪದಾನ.
ಹೆಂಗ ಬ್ರಹ್ಮ ಸೃಷ್ಟಿ ಅಂದಾರ, ಸೃಷ್ಟಿಗೆ
ಯಾರು? ಬ್ರಹ್ಮ ಸೃಷ್ಟಿ ಅಂದಾರ. ಸೃಷ್ಟಿಗೆ ಬ್ರಹ್ಮ ಸೃಷ್ಟಿ ಅಂದಾರ.
ಶಕ್ತಿ ಸೃಷ್ಟಿ ಅನ್ಬೇಕಾಗಿತ್ತಲ್ಲ,
ಅನ್ಬೇಕಿತ್ತಲ್ಲ ನೀನು ಹೆಣ್ ಹೆಚ್ಚಿದ್ರ.
ಮತ್ತೆ ಹೆಂಗಿದೆ? ಹೆಣ್ ಹೆಚ್ಚು ಮಾಡ್ತೀನಿ.
ಇವ್ರನ್ನ ಯಾರ ಎಲ್ಲಿ ಏನ್ ಪಾರವ ಸರಸ್ವತಿ ಲಕ್ಷ್ಮಿ ಇವ್ರ ಏನ್ ಹುಟ್ಟ್ಯಾರಲ್ಲ, ಇವರೆಲ್ಲ ನಮ್ಮ ಅಪ್ಪನಿಂದ ಹುಟ್ಟ್ಯಾರ ಅವ್ರ.
ಹಾ ಹಾ
ಇಚ್ಛಾದಿಂದ ಇಚ್ಛಾ ಶಕ್ತಿ ಹುಟ್ಟ್ಯಾಳ, ಕ್ರಿಯಾದಿಂದ ಕ್ರಿಯಾ ಶಕ್ತಿ ಹುಟ್ಟ್ಯಾಳ, ಸ್ವಯಂದಿಂದ ಸ್ವಯಂ ಶಕ್ತಿ ಹುಟ್ಟ್ಯಾಳ.
ಹಾ ಹಾ ಹಾ
ಇವ್ರ ಏನ್ ಆದಿಶಕ್ತಿಗಳು ಯಾರ್ಯಾರು ಹುಟ್ಟ್ಯಾರಲ್ಲ, ಇವ್ರು ಹುಟ್ರು ನಮ್ಮ ಅಪ್ಪನಿಂದ ಹುಟ್ಟ್ಯಾರ, ಪರಮಾತ್ಮನಿಂದ.
ಹಾ ಹುಟ್ಟ್ಯಾರ ಹುಟ್ಟ್ಯಾರ.
ನೀನ್ ಹೇಳ್ತಿ?
ಹೌದು.
ಹ
ಅದಕ್ಕ ನೋಡಿ, ಗರ್ಭಚೀಲ ಎಲ್ಲಿ ಐತಿ ನಿಮಗ ಅಂತಕ್ಕಂತ ಮಾತು ಮಾಸ್ತರ್ ಕೇಳ್ತಾನ.
ಕೇಳ್ಯಾರ?
ಕರ್ತ ತ್ರಿತ ದೋಪಾರ ಕಲಿವಿಗ ಅಂತೇಳಿ ನಾಲ್ಕು ವಿಗ ಆಗ್ಯಾವ ಮಾಸ್ತರ್.
ಹೌದ್ರಲ್ಲ?
ನೋಡ, ಕೃತಾವಿಗದಾಗ ಮನಸ್ಸು ಮಾಡಿದ್ರೆ ಮಕ್ಕಳು ಹಾಕಿದ್ವು ಅತ್ತ,
ಹಾ ಏ ಮನಸ್ಸು ಮಾಡಿದ್ರ ಹೌದ್ರಲ್ಲ?
ಬರೀ ಮನಸ್ಸು ಮಾಡಿದ್ರೆ ಮಕ್ಕಳು ಹಾಕಿದ್ವು ಅತ್ತ ಕೃತಾವಿಗದಾಗ.
ಹಾ ಮುಟ್ಟಿದ್ರ ಮಕ್ಕಳಾಗ್ಯಾವ.
ತ್ರಿತಾವಿಗಕ್ಕೆ ಬಂದಾಗ ಬರೀ ಮುಟ್ಟಿದ್ರ ಮಕ್ಕಳಿಗೆ ಅವತ್ತು.
ಹೌದ್ರಲ್ಲೇ.
ಆ ತ್ರಿತಾಯುಗದಾಗ, ಆ ದ್ವಾಪರ ಯುಗದಾಗ
ಹಾ ಹೌದು. ದ್ವಾಪರ ಯುಗದಾಗ ನೋಡಿದ್ರ ಮಕ್ಕಳಾಗ್ಯಾವ, ನೋಡಿದ್ರ.
ಬರೀ ನೋಡಿದ್ರ. ಆ ಈ ಕಲಿಯುಗದಾಗ ಬಂದ
ಈಗ ಹಂಗು ಹಿಂಗು ಹಂಗು ಹಿಂಗು ಆಗಿ ಹುಟ್ಟಾಕತ್ತೆ ಬಿಡು ಹುಳ.
ಮತ್ತೆ ಎಲ್ಲಿ ಎಲ್ಲಿ ಗರ್ಭ ಚೀಲ ತರ್ತೀವ
ಎಲ್ಲಿ ತರ್ತಿ ನಿನ್ನ ಗರ್ಭ ಚೀಲನ ಅಡ್ಡಿ, ನಿನ್ನ ಸಿಜರಿಂಗ್ ಮಾಡಿ ತೆಗೆದು ಬಿಡ್ತಾನ ಮದನ ಅದನ ಗರ್ಭ ಚೀಲನ.
ಕಾಕ? ಆ ಅದಕ್ಕೆ ವಿಚಾರ ತಿಳ್ಕ. ಏ ಕಾಕ, ನೀ ನೀ ಯಾರೇ ಕರ್ಮುಷ್ಗೆ ಹುಲ್ಲುಕು ಬಚ್ಚೆ ಇಲ್ಲ.
ಏ ಕಾಕ ಕರ್ಕೊ ಕರ್ಕೊ ಕಾಕ ನೀನ ಅಲ್ಲ ನಿತ್ಯಾನಂದ ಸ್ವಾಮೀಜಿ ಶಿಷ್ಯ ಆಗ್ಯಾನ ಪಡದಾಪ.
ವಿಚಾರ ಮಾಡಿ ಹೆಣ್ಣು ಬೆಳೆಸೋ. ಹಾ
ಅವನ ಎರಡು ಪಾಟಿಗಳು ತಗೊಂಬಂದ್ ಹಾರ್ಯಾಡ್ತಾನೆ ಇಲ್ಲಿ, ನಿಮ್ಮನ್ನ ಬಿಡಾಕ ಇಲ್ಲ.
ಹಾರಾಡ್ತಾನ. ಅದಕ್ಕ ವಿಚಾರ ತಿಳ್ಕೊ ಮಾಸ್ತರ,
ಹಾ ಸೋಮ ನಾಲ್ಕು ಒಲಿಗ್ ಬಿದ್ದ ಸುಮ್ ಬಿಟ್ಟನ ಮಾತ್ ಇವ್ರನ್ನ.
ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡಬಾರ್ದ.
ಹಾ ಮತ್ತ
ವಿಚಾರ ತಿಳಿಲಾರ್ದ ಮಾತಾಡಬಾರ್ದ.
ಆ
ಏನೋ ಇದ್ರು ನೇರವಾಗಿ ನಿನ್ನ ಹೆಣ್ಣು ಹೆಚ್ಚು ಮಾಡ್ಲಾ.
ಮಾಡ ದಾ ನೂರ ಎಂಟು ದಾರಿದಾವ.
ಎದ್ರಾಗ ಹೆಣ್ಣು ಹೆಚ್ಚು ಮಾಡಿದಿ ನೀನು? ಹಾ
ಕೇಳ್ತಾರ ನೋಡ್ರಿ ಪ್ರಶ್ನೆ.
ಏನ್ ಕೇಳ್ತಾರ?
ಸೂರ್ಯ ಚಂದ್ರ, ಸೂರ್ಯದೇವ ಚಂದ್ರ ಯಾವಾಗ ಕೂಡ್ತಾರ?
ಇಬ್ರು ಯಾವಾಗ ಕೂಡಿ ಬಂದಾರತ್ರಿ?
ಹಾ
ಅಲ್ಲೋ ಮಗನ, ಸೂರ್ಯ ಚಂದ್ರ, ಸೂರ್ಯ ಚಂದ್ರ ಇಬ್ರು ಕೂಡ್ಯಾರಂತ.
ಹೌದ್. ಹಾ ಹಾ ಕೂಡ್ಯಾರು ಯಾವಾಗ
ಯಾವಾಗ ಕೂಡ್ಯಾರು, ಏನ್ ಟೈಮ್ ಕಾಯಿ ಕೂಡ್ಯಾರು?
ಅತ್ ಕೇಳ್ಯಾರ.
ಹೌದಾ?
ಹೌದ್ರಿ.
ನಿನ್ನ ಪ್ರಶ್ನೆ ಕೂತ್ರ ಹೆಂಗೈತೆ ಅಂದ್ರ ಮಾಸ್ತರ, ಇದು ನಮಗ ತಿಳಿದಂತ ವಿಷಯ, ನಮಗ್ ಕಂಡಿರ್ತಕ್ಕಂತ ವಿಷಯ.
ಹೆಂಗ್ರಿ? ಹೌದ್. ಹಾ ಹಾ ಹೆಂಗ್ರಿ?
ಹೆಂಗ ವಿಷಯ ಐತಿಪ್ಪ ಅಂದ್ರ, ಸೂರ್ಯ ಚಂದ್ರ ಕೂಡ್ಬೇಕಾದ್ರ ಈ ಈ ಬ್ರಹ್ಮಾಂಡದೊಳಗ ಈ ಮಾನವ್ರನ್ನ ಹಣಿ ಬರ ಬರೆಯುವಂತವ್ ಯಾರ?
ಹಾ ಹೌದ. ಯಾರಪ್ಪ?
ನಿಮ್ ಮುತ್ಯ ಯಾರ್ಯಪ್ಪ?
ಏ
ಮಣ್ಣು ಮೂಗ್ ಮಾಡ್ಕೊಂಡ್ ಬಂದ್ರ ನಂದು ಒಂದ್ ಎಲ್ಲಿ ಇಡ್ಲಿ ಅಂತೇಳಿ.
ನೀನಪ್ಪ ನನ್ನ ಶೇರವಾರಿ
ಅದಕ್ಕ ಸೂರ್ಯ ಚಂದ್ರ ಯಾವಾಗ ಕೂಡಿರಪ್ಪ ಅಂದ್ರ, ಈ ಕಲಿವಿಗದಾಗ ಬತ್ತ ದೇವದೇವರು ಮೂವತ್ತ್ ಮೂರು ಕೋಟಿ ದೇವತೆಗಳ ಹಣಿ ಬರ ಬರೆಯುವಂತ ಬ್ರಹ್ಮ.
ಯಾವಾಗ ಕುಡ್ಯಾರಿ? ಹೌದ್. ಯಾರ್ರಿ? ಹೌದ್.
ಬ್ರಹ್ಮದೇವರ ಮಗನ ಮದುವಿತ್ತು.
ಹೌದ್ರಿ.
ಆ ಬ್ರಹ್ಮನ ಮಗನ ಮದುವಿತ್ತು.
ಹಾ
ಆ ಬ್ರಹ್ಮನ ಹಣಿ ಬರ ನನ್ನ ಮಗನ ಹಣಿ ಬರ ಹೆಂಗ ಬರಿಬೇಕಂದ್ರ, ಇವಂಗ ಸಾವ ಬರಬಾರ್ದು.
ಹೌದ. ಹೆಂಗ್ರಿ? ಓಹೋ ಹಾ ಹಾ ಅವನ ಬರ್ದಾನ.
ನನ್ನ ಮಗನಿಗೆ ಎಲ್ಲಾರ್ಗು ಹಣಿ ಬರ ಬರೆಯವ ಬ್ರಹ್ಮ, ಅವನೇ ಬರ್ದಾನ.
ಹೌದು.
ಅವಾಗ ನನ್ನ ಮಗನಿಗೆ ಸಾವು ಬರಬಾರ್ದು.
ಹೌದ.
ಯಾವಾಗೂ ಸಾವು ಬರಬಾರ್ದು ಅಂತ ಏನ್ ಬರ್ದ?
ಹಾ
ಸೂರ್ಯ ಚಂದ್ರ ಯಾವಾಗ ಕೂಡ್ತಾರಲ್ಲ ಅವಾಗ ನನ್ನ ಮಗನ ಮರಣ ಆಗ್ಬೇಕಂತೇಳಿ ಅವನ ಹಣಿ ಬರ ಮಗಂದ ಬರ್ದದ.
ಹೌದು. ಮತ್ತ ಅವ್ರು ಕೂಡಂಗ ಇಲ್ಲಲ್ರಿ.
ಇವ್ರಿಬ್ರು ಕೂಡ್ರಿ ಅಂದ್ರೆ ಜಗತ್ತು ನಡೆಯಂಗಿಲ್ಲ ಅಂತ ನಾವು ತಿಳಿದದ.
ಹೌದ್ರಲ್ಲೇ.
ಇಬ್ರು ಅನ್ನತಮ್ಮ, ಇವ್ ರಾತ್ರಿ ಬರವ ಹಗಲಿ ಬರವ, ಅವ್ ರಾತ್ರಿ ಬರವ ಇವ್ ಹಗಲಿ ಬರವ, ಇಬ್ರು ಕೂಡಕ್ ಸಾಧ್ಯನೇ ಇಲ್ಲ ಅಂದಾಗ ಆ, ಇವ್ರಿಬ್ರು ಕೂಡಕ್ ಸಾಧ್ಯ ಇಲ್ಲ ಅಂತೇಳಿ ಅದನ್ನ ವಿಚಾರ ಮಾಡಿ ಬ್ರಹ್ಮದೇವರ ಆ, ಸೂರ್ಯಚಂದ್ರ ಕೂಡಿದಾಗ ನನಗ ಮಗನ ಮರಣ ಆಗ್ಲಿ ಅಂತೇಳಿ ಅವನ ಹಣಿ ಬರ ಬರ್ತದ.
ಹೌದು. ಹಾ ಕೂಡಂಗ ಇಲ್ಲ. ಹಾ ಹಾ ಹೌದ್ರಿ.
ಅವಾಗ ಹಣಿ ಬರ ಬರ್ತದ. ಎಷ್ಟೋ ವರ್ಷ ಆಯ್ತು, ಎಷ್ಟೋ ವರ್ಷ. ಆ ಗರಣ
ಅದು ಬ್ಯಾರೆ ಅಪ್ಪ, ಇದು ಸುದ್ದಿ ಬ್ಯಾರೆ. ಗ್ರಹಣ ಬರ್ಬೇಕಾದ್ರ ಅದಕ್ಕೂ ಕಾರಣ ಐತಿ.
ಸೂರ್ಯಚಂದ್ರ ಕೂಡಿದಾಗ ಬರ್ತದ ಗರಣ. ಎಲ್ಲಿ ಮುಣ್ಕೊಂಡಿದ್ದೆ ಪಿನ್ಕತಾನೆ ಬಾರಿನಾಗ?
ಇಲ್ಲ ಕೇಳುದು ಅದಿಡಿದ ಕೇಳ.
ಏನ ಸರ ಗುರುಗಳ ಅವ್ರ್ಯಾರ ಬಾರ್ನೆ ಮಕ್ಕೊಂದಿದ್ರಲ್ಲ ಅಲ್ಲೇ ಹಿಡ್ದೈತ್ರಿ ಗ್ರ ಗ್ರಹಣ ಬಾರ್ನ್ಯಾಗ ಹಿಡ್ದೈತಿ ಅದು.
ಹಾ ಹಾ ಗ್ರಹಣ ಗ್ರಹಣ ಬ್ರದರ್, ನೀ ಕೇಳುದು ಹೆಂಗ ಹೇಳ್ತಾರ, ಸೂರ್ಯ ಚಂದ್ರ ಕೂಡಿದ ಗ್ರಹಣ ಹಿಡಿಯಂಗಿಲ್ಲ.
ಹಾ ಹಾ ಇಲ್ಲ
ಚಂದ್ರನಿಗೆ ಎಟ್ಟ ಗ್ರಹಣ ಹಿಡಿತೈತಿ, ಸೂರ್ಯಾಗ ಬೇರೆ ಹಿಡಿತೈತಿ.
ಹೌದ್
ಇವ್ರಿಬ್ರಿಗೆ ಹಿಡಿಬೇಕಾದ್ರೆ ಒಂದೊಂದು ಕತಿಗಳು ಬೇರೆ ಅದಾವ. ಗಾಡಿ ತೊಳೆದ್ರ ರಾಡಿ ಹೊಣತೈತಿ.
ಹೊಡ್ತೈತ್ರಲೆ.
ಅವ್ರು ಏನ್ ಕೇಳಲ್ಲಪ್ಪ, ಅವ್ರ ಏನ್ ಕೇಳಾರಲ್ಲ, ಆ ಸೂರ್ಯ ಚಂದ್ರ ಯಾವಾಗ ಕೂಡ್ಯಾರ ಅಂತ ಅಮಾಯಾಸಿ ಕೂಡ್ಯಾರ ಏನ್ ಹುಣಿವಿ ಕೂಡ್ಯಾರ ನಾನು ಇಲ್ಲಿ ಕನ್ಫ್ಯೂಸ್ ಮಾಡಾಕ್ತಾನ ಮಗ ಅಣ್ಣಾಜಿ.
ಹಾ ಹೌದು. ಹಾ ಸೋಮ್ಯಾನ ಏನ
ಆ ಸೂರ್ಯ ಚಂದ್ರ ಯಾವಾಗ ಕೂಡ್ತಾರೆ, ಏನ್ ಅಮಾವಾಸ್ಯೆ ಕೂಡ್ಯಾರ ಏನ್ ಹುಣಿವಿ ಕೂಡ್ಯಾರ ಅಂತ ವಿಚಾರ ತಿಳ್ಕೊ.
ಹಾ ಹಾ
ಹುಣ್ಣಿಮೆಗೆ ಕೂಡಿಲ್ಲ, ಅಮಾವಾಸ್ಯೆಗೂ ಕೂಡಿಲ್ಲ ಅವ್ರು.
ಕುಡಿಲ್ರಿ.
ಇವತ್ತಿನ ದಿವಸ ಆ ಬ್ರಹ್ಮನ ಮಗನ ಮದುವೆ ಆಗಕತ್ತಿತ್ತು.
ಹೌದು
ಅವಾಗ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟಿದ್ದಾವ್ ಯಾರು?
ಹೌದ್ರಿ. ಯಾರೋ ಬ್ರಹ್ಮದೇವ್ರು.
ಬ್ರಹ್ಮದೇವರು.
ಹೌದ್ರಿ.
ಬ್ರಹ್ಮದೇವರ ಮೂವತ್ತ್ ಮೂರು ಕೋಟಿ ದೇವತೆಗಳೆಲ್ಲ ಆಮಂತ್ರಣ ಕೊಟ್ಟಿದ್, ಲಗ್ನಕ್ಕೆ ಬಾತ ಲಗ್ನ ಪತ್ರ ಕೊಟ್ಟಿದ್ರಿ.
ಹಾ ಹಾ ಹೌದು.
ಅವಾಗ ಸೂರ್ಯ ಚಂದ್ರಿಗೆ ಇಬ್ಬರಿಗೆ ಬಿಟ್ಟಿದ್ರು.
ಹಾ ಹಾ ಹೌದು.
ಆ ಇಬ್ಬರಿಗೆ ಬಿಟ್ಟಿದ್ದ.
ಹಾ ಹಾ
ಅವಾಗ ಇವ್ರನ್ನ ಇವ್ರಿಗೆ ಲಗ್ನ ಪತ್ರ ಕೊಟ್ಟಿಲ್ಲ, ಇವ್ರ ಹೆಂಗ್ ಬರ್ತಾರ ನನಗ?
ಹೌದು ಬರ್ಬೇಕು.
ಕರೆದ್ರ ಅಷ್ಟ ಬರ್ಬೇಕು. ಆ ಕರೆದಾಗ ಬಂದಿಲ್ಲ ಅಂದ್ರ ಬರಾಕ್ ಸಾಧ್ಯ ಇಲ್ಲ.
ಹಾ ಹಾ ಹೌದ
ಇವ್ರಿಗೆ ಲಗ್ನ ಪತ್ರ ಕೊಡೋದು ಬೇಡ ಅಂತೇಳಿ ಸೂರ್ಯ ಚಂದ್ರಗೆ ಲಗ್ನ ಪತ್ರ ಕೊಟ್ಟಿದ್ದಿಲ್ಲ.
ಹೌದ್ರಿ. ಹಾ ಹಾ
ಕೊಡಲ್ದಾಗನ ಅವಾಗ ಮೂವತ್ತ್ ಮೂರು ಕೋಟಿ ಎಲ್ಲ ಲಗ್ನಕ್ಕೆ ಹೋದ್ರು.
ಹೌದು ಹೌದ್ರಿ
ಇವ್ರಿಗೆ ಚಿಂತೆ ಬಿತ್ತು. ಪರಮಾತ್ಮ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕುವಂತ ಪರಮಾತ್ಮ, ಅಂತ ಪರಮಾತ್ಮ ಮೂವತ್ತ್ ಮೂರು ಕೋಟಿ ದೇವತೆಗೆಲ್ಲ ಆಮಂತ್ರಣ ಕೊಟ್ಟನು.
ಹೌದ್ರಿ. ಹಾ ಹಾ ಎಲ್ಲಾರಿಗೂ ಕೊಟ್ಟಾನ.
ಮತ್ತ ನನಗ್ಯಾಕೆ ಕೊಟ್ಟಿಲ್ಲ ಅಂತ ಚಂದ್ರ ಹತ್ತಿದ್ದ, ನನಗ್ಯಾಕೆ ಕೊಟ್ಟಿಲ್ಲತ್ತ ಸೂರ್ಯದೇವ ಹತ್ತಿದ್ದ.
ಹೌದು ಸೂರ್ಯದೇವತ್ತಿದ್ದ. ಹೌದ್ರಿ.
ಆ ಟೈಮ್ದಾಗ ವಿಚಾರ ಮಾಡಿ ಏನ್ ಮಾಡ್ರು, ಇನ್ನ ಪರಮಾತ್ಮ ಇಷ್ಟು ಮಂದಿ ಒಳಗೆಲ್ಲ ನಮ್ಮನ್ನ ಮರ್ತಿರ್ಬೇಕು, ಇವ ನಮ್ಮನ್ನ ಮರ್ತಾನ, ಏನೋ ನೆನಪಿಗೆ ಬಂದಿಲ್ಲ, ಅದಕ್ಕೆ ಕೊಟ್ಟಿಲ್ಲ.
ಏನ್ ಮಾಡ್ಯಾರ? ಹೌದ್ರಲ್ಲ. ಹೌದ್. ಹಾ ಹಾ ಹೌದು
ಏನೋ ಪರಮಾತ್ಮನ ಮಗನ ಲಗ್ನತಿ, ಇಡೀ ಜಗತ್ತಿನಾಗ ನಡಿಸ್ ನಡ್ಸುವಂತ ಪರಮಾತ್ಮನ ಮಗನ ಲಗ್ನತಿ, ಇನ್ನು ಕೊಟ್ಟಿಲ್ಲ ಅಂದ್ರೆ ಬಿಡುದು ತಪ್ಪು ಆಕತಿ, ನಾವು ಹೋಗ್ಬೇಕಂತೇಳಿ ಇಬ್ರು ಕೂಡಿ ಆ ಲಗ್ನಕ್ಕೆ ಬಂದಾರು.
ಹೌದು. ಲಗ್ನ ಐತಿ. ಹಾ ಹಾ ಹೌದಾ? ಹಾ ಹಾ ಹೌದಾ?
ಆ ಲಗ್ನಕ್ಕೆ ಬಂದಾಗ ಏನ್ ಹಸಿ ಜಗಲಿ ಮೇಲೆ ಕೂತಿಲ್ಲ, ಅವಾಗ ಅವನು ಮರಣ ಆಗೈತಿ.
ಹೌದಾ? ಮರಣಗೈತಿ.
ಇಬ್ರು ಕೂಡಿ ಬಂದ್ರಲ್ಲಿ
ಅಲ್ಲಿ ಅವ್ ಗೊತ್ತಿಲ್ಲ ಅವ್ ಬಂದಾನ, ಅವ್ ಗೊತ್ತಿಲ್ಲ ಅವ್ ಬಂದಾನ ಅಲ್ಲಿ.
ತಾಳಿ ಕಟ್ಟಿದ್ದ, ಮರಣ ಆಗಿತ್ತು.
ಹಾ ಹೌದು.
ಹ ಇಬ್ರು ಕೂಡಿ ಸೂರ್ಯ ಚಂದ್ರ ಕೂಡಿ ಬಂದಾರು, ಬ್ರಹ್ಮನ ಮಗನ ಲಗ್ನದಾಗ ಕೂಡಿ ಬಂದಾರ.
ನೀ ಕೇಳಿದಂತ. ಹೌದು ಕೂಡಿ ಬಂದಾರ. ಅವಾಗ
ಮತ್ತ ಇದು ಅಲ್ಲ ಅಂದ್ರ ನಿಂದ ಏನ್ ಬೇರೆ ಐತಿ ನೀ ಹೇಳ ಮಗನ.
ನಿಂದೇನ ತಗೋ, ನಿನ್ನ ತಿಂಡಿದ್ರ ನಿನ್ನ ಕುಬೆ ಇದ್ರ.
ಮುಂದಿನ ಪಾಳಿಗೆ ಬೇಕಾದ್ರೆ ಇದು ಯಾವ ಪುರಾಣ ಎಲ್ಲಿದ್ದು ಕೇಳ್ಬೇಕಾದ್ರೆ ನಾ ಹೇಳಕ್ ತಯಾರ.
ಹೌದ್ರಲ್ಲೇ.
ಮತ್ ನಿಂದೇನು ಸುಳ್ಳು ಅಂದ್ರ ನಿಂದ ಯಾವ್ದು ಪುರಾಣ ಎಲ್ಲಿ ಐತಿ ನೀ ಹೇಳ್ಬೇಕು ಮಗನ.
ಹಾ ಹಾ ಹೇಳಬೇಕಲ್ಲ.
ಬರೀ ಸುಳ್ಳ ತಗಳ ಪ್ರಶ್ನೆ ಕೇಳಬೇಡ ಪಿಚಡಿ ಮಗನ, ಹಳೆ ಪಿಚಡಿ ಮಗನ.
ಹಾ ಹೌದ್ರಿ. ಏ ಸುಳ್ಳ ತಗಲ ಕೇಳಿಲ್ಲ, ಕರೆಕ್ಟ ಕೇಳ್ಯಾರ ಅವ್ರ.
ಹಾ
ಆದ್ರ ನಿನಗ ಬರ್ತೈತೆ ಇಲ್ಲೋ ತೇಸಿಂಗ್ ಕೇಳ್ಯಾರ ಅವ್ರ.
ನಮಗ ಬರುದಿಲ್ಲ, ನಾವು ಸಣ್ಣವ್ರದೀವಿ, ನಾವು ಸಣ್ಣವ್ರದೀವಿ, ನಮಗ ಬರುದಿಲ್ಲ, ನಾವು ಸಣ್ಣವ್ರದೀವಿ, ನಮ್ಮದು ಮೂಗು ಮಂಡೈತಿ, ನಮ್ಮನೇನ್ ಕೇಳ್ತೇವ ಮಗನ.
ಹ್ಮ್ ಇಲ್ಲ ಇರ್ಲಿ, ಸಣ್ಣಾರ ಸಣ್ಣಾರ ಇರ್ಬೇಕು. ಹೌದಲ್ಲ? ಹೌದು.
ನೀ ವಿಚಾರ ತಿಳ್ಕೊ, ತಿಳಿಲಾರ್ದ ಕೇಳಿ ನಿನ್ನ ಮಕ್ಕಳು ನೀನು ಕೂಡ ಒಬ್ಬರ ಹಾಕಿನ ಮಗನ. ಮತ್ತೆ ವಿಚಾರ ತಿಳ್ಕೊ, ತಿಳಿಲಾರ್ದ ಹೆಣ್ಣು ಹೆಚ್ಚು ಮಾಡೋದು ಬೇಡ, ನಿನ್ನ ಬಹಳ ಮಾತಾಡೋದು ಬೇಡ.
ಹೌದ್ರಿ. ಹಾ ಬೇಡ. ಏ ತಮ್ಮ, ಇನ್ನೊಂದ್ ಕೇಳ್ತಾರ ನೋಡವ್ರು.
ನಿನ್ನೇನ್ ಕೇಳ್ಯಾರ?
ನೀನು ಗಂಡ ಬೆಳ್ಸಾಕ್ ಬಂದಿರ್ರಿ, ನಿಮ್ಮ ಗಂಡ ಎದ್ರಾಗ ಹೆಚ್ಚೈತಿ, ಏನ್ ಮಾಡಿದ್ರಾಗ ಹೆಚ್ಚೈತಿ.
ಹಾ
ಹಾ
ಅಲ್ರಿ, ಗಂಡ ಮಕ್ಕಳು ಎದುರಾಗಿ ಹೆಚ್ಚದ ಕೇಳ್ತೀರಂದ್ರ ಎಷ್ಟ್ ಶಾಣೆ ಇರ್ಬೋದು ನೀವು ಮಾಸ್ತರ.
ಹಾ ಎಷ್ಟು ಶಾಣೆ ಕಿರ್ಬೇಕಾಕಿ ಪುಟ್ಟಿ ತಟ್ಟಿ.
ವಿಚಾರ ತಿಳ್ಕೊರ.
ಹೌದ್ರಿ.
ಗಂಡ ಮಗ ಎದುರಾಗಿ ಹೆಚ್ಚತ್ ಕೇಳ್ತಾರೆ.
ಹೌದ್ರಿ.
ಗಂಡ ಮಕ್ಕಳು ಕಲಿವಿಗದಾಗ ಬಂದು ಎದುರಾಗಿ ಹೆಚ್ಚದಾರಪ್ಪ ಅಂದ್ರ, ಈ ಕಲಿವಿಗದಾಗ್ರಿ ಎದುರಾಗಿ ಹೆಚ್ಚಾರಂದ್ರ, ಈಗ ನಾ ಗಂಡ ಮಗ ಅದಾನಿ, ನಾ ಏನ್ ಮಾಡ್ತಾನೋ, ಇಬ್ರು ಹೆಂಡ್ರನ್ ಮದ್ವೆ ಅಕ್ಕನ.
ಎದ್ರಾಗ ಹೌದ್ರಿ. ಎದ್ರಪ್ಪ. ಹೌದ್ರಲ್ಲ. ಏನ್ ಮಾಡವ? ಏನಿಟ್ಟು ಕರ್ರಗದ ಇಬ್ರನ್ನ ಕೆ ಪುಣ್ಯಾತ್ಮ
ಏನ್ ಕಾರ್ಗಿದ್ರ ಮದ್ವೆ ಆಗ್ಬಿಡತ್ತೆ ನನಗೆ?
ಇಟ್ಟು ಕರ್ರಗದಾನ ಇಬ್ರನ್ನ ಕಣತ್ ನೋಡ್ರಿ.
ಇದು ಗೌರ್ಮೆಂಟ್ ಕಲರ್ ಐತಿ ಇದು.
ಹಾ ಸಿಕ್ಕ ಹೊಡೆದಾರ ನಿನಗ ನಿಮ್ಮ ಅಪ್ಪ ನಿಮ್ಮ ಸಿಕ್ಕ ಹೊಡೆದ ತಂದಾರ ನಿನ್ನ ಭೂಮಿ ಮ್ಯಾಲ.
ಅದ ಮತ್ತ ಸಿಕ್ಕ ಹೊಡೆದ ಹದಿನೈದು ವರ್ಷ ಬಿಟ್ಟು ಹೋಗ್ಯಾನ ನಮ್ಮ ಅಪ್ಪ ಇಲ್ಲಿ. ಅದಕ್ಕೆ ಇಬ್ರು ಹೆಂಡ್ರನ್ ಮದ್ವೆ ಹಾಕನ್ನ, ಇಬ್ರು ಹೆಂಡ್ರನ್ ಮದ್ವೆ ಆಗಿ ಇಷ್ಟು ಮಂದಿಯಾಗ ಹೇಳ್ತಾನ, ಇಷ್ಟು ನೂರು ಮಂದಿಯಾಗ ಹೇಳ್ತಾನ.
ಹೌದ್ರಲ್ಲೇ. ಹೌದ್ರ. ಏನಂತ ಹೇಳ್ತಿಪ್ಪ? ಏನತ್ರ?
ಈಕೆ ಮೊದಲನೇ ಹೆಂಡತಿ, ಈಕೆ ಮಂಡ ಮುಗಿನಾಕಿ ಎರಡನೇ ಹೆಂಡತಿ.
ಹೌದು.
ಇಷ್ಟು ಮಂದಿಯಾಗ ಹೇಳ್ತಾನ್ರಿ. ಈಕೆ ಮೊದಲನೇ ಹೆಂಡತಿ, ಈಕೆ ಎರಡನೇ ಹೆಂಡತಿ.
ಹೌದ್ರಿ.
ಮೊದಲನೇ ಹೆಂಡತಿಗೆ ನಾಲ್ಕು ಮಕ್ಳು ಅದಾವ್ರಿ, ಎರಡನೇ ಹೆಂಡತಿಗೆ ಹದಿನೆಂಟು ಮಕ್ಳು ಅದಾವ್ರಿ.
ಹೌದ್ರಿ. ಹ್ಮ್ ಆಳ ನೀಟ್ ಐತ್ಲೆ.
ಹಾ, ಇಟ್ಟು ಮಂದಿಯಾಗ ಹೇಳ್ತಾನ್ರಿ ನಾ.
ಹ್ಮ್ ಹೌದ್ರಿ.
ಹಾ, ಇವ್ರಿಬ್ರು ನನ್ನ ಹೆಂಡ್ರ, ಇವ್ರಿಬ್ರು ಒಂದ ಮನ್ಯಾಗ ಇಟ್ಟು ನಾ ದುಡ್ದು ಹಾಕ್ತೇನ್ರಿ.
ಹೌದಾ? ಹೌದ್ರಿ ಅಪ್ಪ.
ಹಾ, ಯಾಕ್ರಿ ಬಿರಾನ?
ಹೌದು. ಹಾ ಹಾ
ಹಾ, ಇಬ್ರು ಹೆಂಡ್ರನ ಮದುವೆ ಆಗಿ ಒಬ್ಬ ಗಂಡ ಮಗ ಕೆಲವಿಗದಾಗ ಒಂದ ಮನ್ಯಾಗ ಇಟ್ಟು ದುಡ್ದು ಹಾಕ್ತಾನ, ಮಾಡ್ಬೋದ?
ಹಾ ಮಾಡ್ಬೋದ್ಲ, ಬಾಳೆ ಮಾಡ್ಬೋದು.
ಅದ ಮಾತೆ ಮಾಸ್ತರ್, ನಿನ್ ಹೆಣ್ಣು ಹೆಚ್ಚಂದೆ ಅಂದ್ರ, ನಿಮ್ಮ ಹೆಣ್ಮಕ್ಳು ಹೆಚ್ಚಂದೆ ಅಂದ್ರ, ನೀನು ಇಬ್ರು ಗಂಡಗಳಾಗ ನೋಡೋನು.
ಹೌದು. ಅದ್ರ ಆಗ ನೀನು ತಿಂಡಿದ್ರ
ನೀನು ಇಬ್ರು ಗಂಡಗಳಾಗಿ ಇಟ್ಟು ಮಂದ್ಯಾಗ ಹೇಳ, ನೀವು ಮೊದ್ಲೇ ಗಂಡ್ರಿ, ನೀವು ಹಿಂಕಟ್ನೇ ಗಂಡ್ರಿ, ಮೊದ್ಲೇ ಗಂಡು ನಾಲ್ಕು ಮಕ್ಕಳು, ಎರಡನೇ ಗಂಡು ಎಂಟು ಮಕ್ಕಳು ಅಂತ ಹೇಳ್ತಿ, ಹೇಳಕ್ಕಾಕತ್ತಲ್ರಿ ಈಗ?
ಹೇಳ. ಹೌದ್ರಿ. ಹೌದ್ರಿ. ಏ ಇಲ್ಲ ತಮ್ಮ, ಈಕಿನ ಹಸನ ಕಡ್ದ ಹೊಕ್ಕಣ ಮತ್ತ ಸ್ಪ್ಯಾಂಡರ್ ಹೋಲ್ ಕರೆ ಕಡ್ದ ಹೊಕ್ಕಣ.
ಹಾ ಹಾ, ಪೆಂಡಲ್ ಏನ್ ಪೆಂಡಲ?
ಇವೆಲ್ಲ ಲೈಟ್ ಗೀಟ್ ಹೋಲ್ ಕರೆ ಕಡ್ದ ಹೊಕ್ಕಣ ಈಕಿನ.
ಹಾ, ಲೈಟ್ ಹಾಕ್ಸಿದವ್ರದ್ದು ಅವ್ರದ್ದು ಅವ್ರಿಗೆ ಬರ್ತೈತಿ ನೀರು.
ಇಲ್ಲ ಬಾಡಿಗೆ ಇರ್ಲಿ, ಬಿಡಿಸ್ಕೊಂಡ್ ಬರ್ತಾರ ಮಾಲಕ್ರ, ಅವ್ರ ಮಾಲಕ್ರ.
ಹಾ, ಬರಂಗಿಲ್ಲ. ನಿಂಗ ಹಿಡ್ಕೊಂಡ್ ಹೋಗ್ತಾರ ಮತ್ತೆ ಕೊಡ್ಬಾರ ನಾನು ಅಂತೇಳಿ
ಆ ಚೇರ್ಮನ್ರ ನಿಂಗನ ಬಿಡಿಸ್ಕೊಂಡ್ ಬರ್ತಾರ. ನಾನು ನೀ ಚಿಂತೆ ಮಾಡಬೇಡ.
ನೀನು ಬಿಡಿಸ್ಕೊಂಡ್ ಬರ್ತಾರ. ಹಾ,
ಆದ್ರೆ ಇಬ್ರು ಗಂಡಗಳನ್ನ ಹಾಕ್ಸಿಂದ ಬಾಳೆ ಮಾಡಕ್ ನೀನು ನಿಗುದಿಲ್ಲ.
ಇಲ್ಲ ಇಲ್ಲ, ಅವ್ರ ಹೆಂಟಾರ ಬಿಡಿಸ್ಕೊಂಡ್ ಬರ್ತಾರ, ಮಾಂಡ ಮುಗಿನವ್ರು ಬಿಡಿಸ್ಕೊಂಡ್ ಬರುದಿಲ್ಲ ಅವ್ರು.
ಎಂತಾರ್ನ ಆಯ್ತ ಬಿಡಿಸ್ಕೊಂಡ್ ಬರೋದಿಲ್ಲ ಏನ?
ಅದಕ್ಕ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೊ ಮಾಸ್ತರ, ಅರ್ಥವಿಲ್ಲ ವ್ಯರ್ಥ ಮಾತು ಮಾತಾಡಬೇಡ.
ಹಾ ಬ್ಯಾಡ.
ಇವತ್ತು ಅದಕ್ಕೆ ಹೇಳ್ಯಾರ ಜ್ಞಾನಿಗಳು, ಎಂತಿಬುದು ಪರವಸ್ತು ಎಂದು ಚಿಂತಿಸಲೇಕೆ ಅಂತೂ ಇಂತು ಎನ್ನ ಇವದ ಬಾರದಂತೆ.
ಏನತ್ರಿ ಬಾರದಂತೆ ಅಂದಾರ.
ಭಗವಂತ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ ಶಿವ ಎಲ್ಲೆಲ್ಲಿಯೂ ಇಲ್ಲ.
ಆ ಎಲ್ಲೆಲ್ಲಿ ಇಲ್ಲ, ನಿನ್ನ ಒಳಗ ಅದಾನೆ,
ಪರಮಾತ್ಮ ನಿನ್ನ ಒಳಗ ಅದಾನ, ಕೈ ಇಲ್ದ ಕಾಲಿಲ್ದ ಮೂಗಿಲ್ದ ಮಾರಿಲ್ದ ನಿನ್ನ ಒಳಗ ಅಡ್ಡಾಡಿಸ್ತಾನ, ನಿನ್ನ ಒಳಗೂ ಅದಾನ.
ನಿನ್ನ ಒಳಗ ಅದಾನ, ನಿನ್ನ ಒಳಗೂ ಅದಾನ.
ಮತ್ತೆ ಎಲ್ಲಾರು ಒಳಗ ಅದಾನು,
ಹಾ ಎಲ್ಲಾರ ಒಳಗ ಅದಾನಂದಲ್ಲ. ಈಕೆ ಹಾಡ್ತಾಳ, ಕುಣತಾಳ, ಬಾರಸ್ತಾಳ, ಜಿಗ್ದಾಡೈತೆ ಕೂತಾರು.
ಇವ್ರೊಳಗ ಅದಾನ ಅಂತೇಳಿ ಇವ್ರು ಹಾಡ ಕೇಳಕ್ ಕೂತಾರು. ಅವ ಇಲ್ದ್ರ ನಿಂದ ಖಾಲಿ ಕೋಕ.
ಇರ್ಲಿಕ್ಕಂದ್ರ ಕೆಲಸ ಇಲ್ಲ ನೋಡು. ಒಳಗ ಜೀವಾತ್ಮ ಅಂದ್ರ ಹಾ ಖಾಲಿ ಕೋಕ ಐತ್ರಿ.
ಅದಕ್ಕ ನಿಂದ ಖಾಲಿ ಕೋಕ.
ಜೀವಾತ್ಮ ಅದಾನ ಅಂತೇಳಿ ಹಾಡ್ತಾಳ, ಕುಣತಾಳ, ಬಾರಸ್ತಾಳ, ಜಿಗ್ದಾಡ್ತಾಳ.
ಆ ಗಂಡನ ಜೋಪಾನ ಮಾಡ್ಕೋ, ಒಳಗಿನ ಗಂಡನ ಜೋಪಾನ ಮಾಡ್ಕೋರೋ ಮಗನ.
ಮಾಲಕನ ಜಾಕಿ ಹಂಗ ಇಟ್ಕೋರಿ ಪುಟ್ಟಿ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಗಂಡನ ಬಿಟ್ಟಲ್ಲ ಗಂಡ್ರಾಮಿ ಗೈಯಾಳಿ ನೀನಾದೆಲ್ಲ, ಆ ಗಂಡನ ಬಿಟ್ಟಲ್ಲ ಗಂಡ್ರಾಮಿ ಗೈಯಾಳಿ ನೀನಾದೆಲ್ಲ,
ಏನತ್ರಿ? ಎಲೆ ಗಂಡ್ರಿ ನೀ ಗೈ ಆ ಗಂಡನ ಬಿಟ್ಟ ಏ ಗೈಯಾಳಿ ನೀನದೆಲ್ಲ ಆ
ಮಿಂಡನ ಇಟ್ಟಲ್ಲ ಮುನ್ನಿಗೆ ಕುಂಕಮ ಹಚ್ಚಿದಲ್ಲ, ಹಂಡ ಮಿಂಡ್ಯಾರೊಳಗ ಹಂಡ ಹಣಚಿಕ್ಕಿ ನೀನಾದಲ್ಲ, ಆ ಗಂಡನ ಬಿಟ್ಟಲ್ಲ.
ಹೌದು. ಆ ಹೌದು. ಆ ಬೆಟ್ಟ ಏ ಗಂಡ್ರಿ ಆಮಿ
ಏ ಮಣ್ಣು ಮುಗಿನ ಗಂಡ್ರಿ ಆಮಿ ಗೈಯಾಳಿ ನೀನಾದಲ್ಲ.
ನನಗ
ಮೊದಲು ಗಂಡನ ಬಿಡುದು ಬಿಟ್ಟಂದ್ರ ನಿನಗೆ ಆಸರಿ ಇಲ್ಲ.
ಇಲ್ಲಪ್ಪ, ನೀ ನನಗ ಸುರಚಿದಿರುತ್ತ
ಅದನ್ನ ವಿಚಾರ ಮಗ ನಿನಗಾಗ ಹೆಣ್ಣು ಏನಾಗ್ತೇನೆ. ಅದಕ್ಕ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೊ. ಬೀರ ನನ್ನ ನಗಾಕಿದ್ದ ಇದನ್ನು ಇದನ್ನು ಒಳಗೆ ಹಾಕಿದ್ದೀಪ, ಮತ್ತೆ ಯೂಟ್ಯೂಬ್ದಾಗ ಹಾಕಿ ನಮ್ಮನ್ನೆಲ್ಲ ಬಡ್ದ್ಗಿದ್ದೀರಿ.
ಮತ್ತೆ ಏನ್ ಮಾಡೋದು ನೀ? ಏ ಏನಾಕತಿ ಅಲ್ಲಿ ಒಟ್ಟ, ಏನಾಕತಿ ಅಲ್ಲಿ ಒಟ್ಟಿಗೆ?
ಏ ಹಂಗ್ ಮಾಡಿ ಬರ. ಅದಕ್ಕೆ ಅದಕ್ಕೆ ಅದಕ್ಕ ಗಂಡನ ಬಿಟ್ಟಲ್ಲ ಗಂಡ್ರಾನಿ, ಹಣ್ಣ ಮಿಂಡ್ಯಾರೊಳಗ ಹಂಡ ಹಣಚಿಕ್ಕಿ ನೀನಾದಿಲ್ಲ.
ಹಾ ಗೈಯಾಳಿ ನೀನ್ ಅದೆಲ್ಲ. ಹಾ ಹಾ ನೀನ್ ಅದೆಲ್ಲ.
ಅದಕ್ಕ ಗಂಡನ ಬಿಟ್ಟಂದ್ರ ನಿನಗೆ ಆಟಿಲ್ಲ.
ಹಾ ಗತಿ ಇಲ್ಲ, ಬೇಡ.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಥಾ ಪ್ರಕಾರ ಒಂದು ಚೌಕ ಪದ ಹಾಡ.
ಹಡಿಯೋಲೆ.
ಮುಂದೆ ಏನು ಮಾತಾಡೋಣ ಮಗ?
ಹಾ ಹಾ
ಗಂಡನ ಸಲುವಾಗಿ ಸೂರ್ಯ ಗಾಣಿ ಹಾಕಿ ಮೂರು ದಿವಸ ತಲಿಬೇಳತ್ತ.
ತರ್ಬ್ಯಾಳತ್ತ. ಹ್ಮ್
ಯಾವ ರೀತಿ ತಲಿಬೇರು, ಏನ್ ಕಾರಣಕ್ಕಾಗಿ ತರಿಬೇಳು?
ಬಾಳ ಮಾತಾಡ್ಯಾರ.
ಮತ್ತೆ ಬಬಲಾದಿ ಕ್ಷೇತ್ರದೊಳಗ ಬೋರ್ ತೆಂಗಿನಕಾಯಿನ ಯಾಕೆ ಹೊಡಿತಾರ ಮಗನ ಅಂತ ಕೇಳ್ದ ನಾವು.
ಹಾ ಹಾ ಕೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಹೇಳಾಕ ಬರ್ತೈತಿ.
ಹಾ ಜಾಡ್ಸ.
ಹೊಡಿಗಾಡಿ.